ಈಗ ಎಲ್ಲಿ ಕಳ್ಕೊಂಡಿದ್ವು ಅಲ್ಲಿ ಹುಡ್ಕನ ಅನ್ನೋ ಒಂದು ಹಂಗೆ ಆಗಿದೆ ಅಷ್ಟೇ.
ಮುಳ್ಳ ಮುಳ್ಳಿಂದನೇ ತೆಗಿಯನ್ನಂಗೆ. ಹಾ, ಓಕೆ.
ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ. ಹೇಳ್ತಾರೆ ಪಕ್ಕದಾಗೆಲ್ಲ, ಏ ಒಳ್ಳೆ ಕ್ವಾಲಿಟಿ ಐತೆ ಹಣ್ಣು ಅಂತ.
ಹ್ಮ್ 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 ಹ್ಮ್
ಅದೇ ನಾವು ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದು ಇದು ಮಿಕ್ಸ್ ಮಾಡ್ಕೊಂತ ಅಂದವ್ರು ಒಂದ್ಸತಿ ತಗೊಂಡ್ ಹೋಗ್ತಾರೆ, ಇಲ್ಲ ಚೆನ್ನಾಗೈತೆ ಅಂತ ಮನುಷ್ಯನಿಗೆ ನಂಬಿಕೆ ಒಂದು.
ಹ್ಮ್ ಹ್ಮ್. ಹೌದೌದು.
ಸ್ಟಾರ್ಟಿಂಗ್ ತಗೊಂಡ್ ಹೋಗ್ತಾರೆ, ಇನ್ನೊಂದ್ಸತಿಗೆ ಬಂದಾಗ ಏ ಸರಿ ಇಲ್ಲ ಅಂತಂತಾಗ ಹೋಗ್ಬೇಡ್ರಿ.
ಹ್ಮ್. ಹಾ, ಕೊಳತೋಗ್ತವೆ.
ತಮ್ಮ ತಟ್ಟಾಗಿ ನಿಂತ್ಕಂದ್ರೆ ಏನಾಗುತ್ತೆ ಅಂದ್ರೆ ನೀರು ಶೀತ ಆಗುತ್ತೆ.
ಹಾ. ಹ್ಮ್.
ಶೀತ ಆಗಿ 2 ದಿನ ನಿಂತ್ರು ಸಸಿ ಸಣ್ಣ ಸಸಿ ಇದ್ದಾಗ ಇರಲ್ಲ, ದೊಡ್ಡವಿದ್ರು ಉಳಿಯಲ್ಲ.
ಹಾ. ಹಾ.
ಮಾಗಿ ಮಾಡ್ಬೇಕು, ಉಳುಮೆ ಮಾಡಿ ಬಿಸಿಲಿಗೆ ಬಿಡ್ಬೇಕು.
ಹ್ಮ್ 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 ಹ್ಮ್
ಬಿಸಿಲಿ ಬಿಟ್ಟ ಮಾತ್ರ ಟಮಟ ಹೆಲ್ತಾಗಿ ಬರ್ತದೆ.
ಹ್ಮ್ ಹ್ಮ್
ನಾವು ಏನ್ ಮಾಡ್ತೀವಿ ಅಂತಂದ್ರೆ ಆತ್ರಕ್ಕೆ ಗಡಗಡ ಮಾಡ್ಬಿಡ್ತೀವಿ, ಗಡಗಡ ಮಾಗಿ ಮುಗ್ಗಿರಲ್ಲ, ಅದ್ ತಂದು ಇಟ್ಟು ಬಿಡ್ತೀವಿ.
ಹ್ಮ್ ಹ್ಮ್
ಅದು ಏನಾಗತ್ತೆ ಬರ್ತಾ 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 ರೋಗಕ್ಕೆ ಇದಾವ.
ಹ್ಮ್ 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 ಹ್ಮ್.
ನಿಮ್ ಹಿಂದೆ ನೋಡ್ರಿ, ಅಲ್ಲಿಗೆ ಗಿಡ ಸಿಡಿದು ಬಾಬು, ಅಲ್ಲೆಲ್ಲಿ ಗ್ಯಾಪ್ ಆಯ್ತು ನೋಡ್ರಿ.
ಹಾ, ಓಕೆ. ಹಾ, ನೋಡ್ರಿ, ಇಲ್ಲಿಂದ ಇಲ್ಲಿ ಎರಡು ಗಿಡ ಇಲ್ಲ, ಅಲ್ಲಿ ಎರಡು ಗಿಡ ಇಲ್ಲ.
ಗ್ಯಾಪ್ ಆಯ್ತು, ಈಗ ಇಲ್ಲಿ ಆಗಿದೆ ನೋಡ್ರಿ, ಇಲ್ಲಿ ಆಗಿದೆ.
ಹಾ, ಓಕೆ ನೋಡ್ರಿ. ಹಾ, ಇಲ್ಲಿ ಮೂರ್ ನಾಲ್ಕು ಗಿಡ ಇಲ್ಲ.
ಅಂತ ಟೈಮ್ನಾಗ ಮಳೆಯ ಟೈಮ್ನಾಗ ನಾವು ಏನ್ ಇಡಕ್ ಹೋದ್ರು ಅವು ಉಳಿಯಲ್ಲ.
ಉಳಿಯಲ್ಲ. ಹಾ ಹಾ
ಚಿಕ್ಕ ಸೊಸೆ ಇರ್ತತ, ಮಳೆ ಹಿಡ್ಕೊಂಡಿರ್ತಾವ, ಆ ಟೈಮ್ನಾಗ ಉಳಿಯಲ್ಲ ಅದು.
ಹಾ ಹಾ, ಹಂಗಾಗಿ
ನಾ ಹೇಳ್ತೀವಲ್ಲ, ಈಗ ನಮಗೆ ಒಂದು ಬಾಕ್ಸಿಗೆ ಕಡಿಮೆ ಅಂದ್ರೆ ಜಾಸ್ತಿ ಬೇಡ, ಜಾಸ್ತಿ ಆದ್ರ ಮೇಲೆ ಎಷ್ಟು ಸಿಕ್ಕರು ರೈತನಿಗೆ ಒಳ್ಳೇದೇ.
ಹಾ. ಹ್ಮ್ ಹ್ಮ್ ಹ್ಮ್
ನಮಗೆ ನಾವು ಮಾಡಿರೋದಕ್ಕೆ ನಮ್ಮ ಒಂದು ಶ್ರಮಕ್ಕೆ ತಕ್ಕಂತೆ ಸಿಗಬೇಕು ಅಂತಂದ್ರೆ 250ರಿಂದ 300 ರೂಪಾಯಿ ಸಿಕ್ಕರೆ ಅದು ನಮಗೆ ಲಾಸ್ ಇಲ್ಲ.
ಹ್ಮ್ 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 ಹ್ಮ್
ಈ ತರ ಬಂದು ಈ ತರ ನಮಗೆ ಬೆಳೆ ಸಿಕ್ಕು ಇದಾದಾಗ 250ರಿಂದ 300 ಸಿಕ್ಕರು ನಮಗೆ ಲಾಸ್ ಅನ್ನೋತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್. ಓಕೆ ಓಕೆ ಓಕೆ.
ಒಟ್ಟಿಗೆ ಇನ್ನು 2 ತಿಂಗಳು ಸತತವಾಗಿ ಹರಿಬೋದು. ಇದೇ ತರ ಗಿಡ ಇದ್ರೆ ಹೆಲ್ತ್ ಆರೋಗ್ಯವಾಗಿದ್ದು ಬೆಂಕಿ ರೋಗ ಬೆಳೆದಂಗಿದ್ರೆ ಇದ್ರೆ ಇನ್ನು 2-2.5 ತಿಂಗಳು ಇದು ಕಟಿಂಗ್ ಆಗುತ್ತೆ.
ಗಿಡ ಇದ್ರೆ ಹೆಲ್ತ್ ಆರೋಗ್ಯವಾಗಿದ್ರೆ. ಹ್ಮ್ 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 ಹ್ಮ್. ಕಟಿಂಗ್ ಆಗುತ್ತೆ. ಹಾ, ಓಕೆ.
ನಮ್ಮ ರೈತರೆಲ್ಲ ಹಾಳಾಗಿರೋದೇ ನಾವು ಇದು ಚುಕ್ಕೆ ರೋಗ, ಬೆಂಕಿ ರೋಗದಿಂದ.
ಹ್ಮ್. ಬೆಂಕಿ ರೋಗದಿಂದ. ಹ್ಮ್ ಹ್ಮ್.
ಏನ್ ಗಿಡ ಬಂದಂತಿಗೆ ಹಂಗೆ ಬೆಂಕಿ ರೋಗ ಬೀಳ್ತತೆ, ಇಲ್ಲ ಅಂತಂದ್ರೆ ಚುಕ್ಕೆ ರೋಗ ಬಿದ್ದು ಕಾಯಿ ಅನ್ಕೊ ಬರೋದಂಗೆ ಇದಾಗ್ಬಿಡ್ತದೆ.
ಹಾ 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 ಹಾ, ಇವೇ ರೋಗ ಮೇನ್.
ಅದಕ್ಕಾಗಿ ಇವು ಬಿಸ್ಕೆಟ್ ಹಾಕಿದ್ವಿ ನೋಡ್ರಿ ನಾವೆಲ್ಲ.
ಹಾ.
ನೋಡ್ರಿ ಈ ತರ ಒಳಗಡೆ ಇದು ಬಿಸ್ಕೆಟ್ ಇದೆ, ಊಜಿ ಬಿಸ್ಕೆಟ್ ಅಂತ ಹೇಳಿ ಇವನ್ನ ಈ ತರ ಇದ್ ಮಾಡಿ ನಾವು ಇದು ಹಾಕಿದಾಗ ಇಲ್ಲಿ ಒಳಗಡೆ ಹುಳ ಬಿದ್ದಾವ ನೋಡ್ರಿ ಇಲ್ಲಿ
ಹ್ಮ್. ಓಕೆ ಓಕೆ ಓಕೆ. ಹಾ, ಸ್ನೇಹಿತರೆ, ಈಗ ನೋಡ್ರಿ, ಇಲ್ಲೊಂದು ಇಲ್ಲೊಂದು ಹೋಲ್ ಹೊಡೆದಿದ್ದಾರೆ, ಈ ಕಡೆ ಒಂದು ಹೋಲ್ ಹೊಡೆದಿದ್ದಾರೆ, ಇಲ್ಲಿ ಒಳಗೆ ಉಳುಗಡೆ ಬಿದ್ದಿದೆ ನೋಡ್ರಿ.
ಒಳ.
ಹೆಂಗೆ ತಗೊಂಡಿದ್ರಿ ಕೋಲು?
ಇವು ಕೋಲು 15 ರೂಪಾಯಿ ಒಂದ್ ಬೀಳ್ತವೆ.
15 ರೂಪಾಯಿ. ಇವ್ ಎಷ್ಟ್ ಸರಿ ಬರ್ತವೆ?
ಇವು ಹಿಂಗೆ ಉದ್ದ ಬಿಟ್ಕಂದ್ರೆ ಒಂದ್ 4-5 ಸತಿಗೆ ಹಾಕ್ಯಬಹುದು.
ಹಾ, ಓಕೆ.
ಈಗ ಗುತ್ತ ನಾವು ಇದ್ರಾಗೆ 2 ಮಾಡ್ತೀವಪ್ಪ ಅಂತಂದ್ರೆ ಇವು 2 ಸತಿ ಅನ್ನತ್ತಿಗೆ ಅಲ್ಲೇ ಗುತ್ತ ಆಗ್ಬಿಡ್ತವೆ, ಹಂಗಾಗುತ್ತೆ.
ಗೊತ್ತಾಗ್ಬಿಡ್ತವೆ. ಓಕೆ. ಓ, ಇನ್ನೊಂದು.
ಇನ್ನೊಂದು ಈ ವೈರ್ ಕಟ್ಬೇಕು, ಇನ್ನೊಂದು ವೈರ್ ಕಟ್ಟಿಕೊಂಡು ಮತ್ತೆ ಕಟ್ಬೇಕು.
ಓಕೆ, ಈ ವೈರ್ ಮೇಲೆ ಇನ್ನೊಂದು ವೈರು.
ಯಾಕಂತಂದ್ರೆ ಇದು ಜಾಸ್ತಿ ಬಂದಿದೆ ನೋಡ್ರಿ, ಇದು ಜಾಸ್ತಿ ಬಂದಿದೆ, ಇದು ಹಿಂಗ್ ಮಾಲಿಗೆ ಇದಾಗುತ್ತೆ ನೋಡ್ರಿ, ಆ ತರ ಆಗುತ್ತೆ.
ಹಾ ಹಾ, ಅದೇ ಹೈಟ್ ಆಗ್ತಾ ಇದೆ. ಓಕೆ ಓಕೆ. ಹಾ, ಹೈಟ್ ಆಗ್ತಾ ಇದೆ. ಅದು ಅಲ್ಲಿ ಮತ್ತೆ ಅಲ್ಲಿಂದ ತಗ್ಗಿ ಕೆಳಕ್ ಬೀಳುತ್ತೆ.
ಆ ಕಡೆ ಹಾಕಿದ್ವಿ, ಅಲ್ಲಿ 2 ಸ್ಟೆಪ್ ಹಾಕಿದ್ವಿ. ಅಲ್ಲಿ ನಾವು ಸಾಲಿಂದ ಸಾಲಿಗೆ 3 ಅಡಿ ತಗೊಂಡಿದ್ವಿ.
ಸಾಲಿಂದ ಸಾಲಿಗೆ 3 ಅಡಿ. ಓಕೆ, ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ 1.5 ಅಡಿ.
ಅಣ್ಣರೇ, ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಂಡ್ರೆ?
ನಮ್ಮ ಹೆಸರು ನಾಗರಾಜ್ ಅಂತೇಳಿ, ಸಿದ್ದಾಪುರ, ಸಿದ್ದಾಪುರ ಪಂಚಾಯತಿ, ಭೀಮಸಮುದ್ರ ರೋಡ್, Chitradurga taluk, Chitradurga district.
ಓಕೆ. ಹಾ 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 District. Okay ಅಣ್ಣ, ಇದು ಟೊಮೊಟೊ ಎಷ್ಟು ಎಕರೆಗೆ ಹಾಕಿದ್ರಾ?
ನಾವು ಒಂದು 3.25 ಎಕರೆಗೆ ಹಾಕಿದ್ವಿ.
3/4 ಎಕರೆಗೆ ಹಾಕಿದ್ರಾ? ಓಕೆ, ಟೊಮೊಟೊ ಎಷ್ಟು ವರ್ಷದಿಂದ ಬೆಳಿತಿದ್ರ ಅಣ್ಣ?
ನಾವೊಂದು 7-8 ವರ್ಷಕ್ಕೆ ಬೆಳಿತಿದ್ವಿ.
ಓಕೆ, ಇಲ್ಲಿ ಅಣ್ಣ ಮಳೆ ಆಶ್ರಿತದಾಗ ಏನ್ ಬೆಳೆ ಹಾಕಿದ್ರಿ?
ಮಳೆ ಇದ್ರಾಗೆ ಜೋಳ ಹಾಕಿದ್ವಿ, ಮತ್ತೆ ಟೊಮೊಟೊ ಹಾಕಿದ್ವಿ, ಆಮೇಲೆ ಅವರೆ ಹಾಕಿದ್ವಿ,
ಓಕೆ. ಹಾ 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 ಮುಂಗಾರಲ್ಲಿ ಟೊಮೊಟೊ ಹಾಕಿದ್ರಾ?
ಟೊಮೊಟೊ ಹಾಕಿದ್ವಿ.
ಟೊಮೊಟೊದಲ್ಲಿ ಏನು ಲಾಭ ಆಯ್ತಾ, ಹೆಂಗಾಯ್ತು, ಹೆಂಗ್ ಲಾಸ್ ಆಯ್ತು, ಯಾಕೆ ಲಾಸ್ ಆಯ್ತು?
ಲಾಸ್ ಆಯ್ತು. ಮಳೆ ಹೊರ್ತಕ್ಕೆ ಎಲ್ಲ ಬೆಂಕಿ ರೋಗ, ಚುಕ್ಕೆ ರೋಗ ಬಿದ್ದು ಎಲ್ಲ ಲಾಸ್ ಆಗ್ಬಿಟ್ಟು ಮತ್ತೆ ಹಾಕಿ ಕೆಳಗಡೆ ಹಾಕಿದ್ವಿ ಇಲ್ಲಿ.
ಹಾ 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 ಈಗ ಮತ್ತೆ ಟೊಮೊಟೊ ಹಾಕಿದ್ರಾ? ಎಲ್ಲಿ ಹಾಕಿದ್ರಣ್ಣ ಟೊಮೊಟೊ? ಕೆಳಗಡೆ ಬೇರೆ ಕಡೆ ಹಾಕಿದ್ರಾ? ಅಣ್ಣ, ಈಗ ಜಮೀನಲ್ಲಿ ಇದೆಯಲ್ಲ, ಇದು ಎಷ್ಟು ದಿವಸದ ಟೊಮೊಟೊ?
ಈಗ ಇದು 2.5 ತಿಂಗಳು ಆಗ್ತಾ ಬಂದಿದೆ.
2.5 ತಿಂಗಳು. ಸಸಿ ನಾಟಿ ಮಾಡಿ 2.5 ತಿಂಗಳಾಗೈತೆ. ಇನ್ನು ಫಸ್ಟ್ ಕಟಿಂಗ್ ಆಗೈತೆ, ಇನ್ನು ಮಾಡ್ಬೇಕಣ್ಣ?
ಈಗ ಮಾಡ್ಬೇಕು, ಇನ್ನೊಂದು 10-12 ದಿನದಲ್ಲಿ ಬರ್ತದೆ, ಸ್ಟಾರ್ಟ್ ಆಗುತ್ತೆ.
ಇನ್ನು ಎಷ್ಟು ದಿವಸಕ್ಕೆ ಬರುತ್ತಣ್ಣ? ಇನ್ನು 10-12 ದಿನ ಬರುತ್ತೆ. ಹಾ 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 ಓಕೆ ಅಣ್ಣ, ಇದು ಯಾವ ತಳಿ ಸಸಿ?
ಇದು ಸಾವು ಅಂತೇಳಿ ಚಳ್ಳಕೆರೆ ಹಾಕ್ತೇನೆ.
ಸಾವು. ಎಲ್ಲಿ ತಂದಿದ್ರಿ? ಚಳ್ಳಕೆರೆ ಹತ್ರನಾ? ಓಕೆ ಅಣ್ಣ, ನೀವು ತಂದಾಗ ಏನ್ ರೇಟ್ ಇತ್ತು?
ಇದು ರೂಪಾಯಿ.
1 ರೂಪಾಯಿ ಒಂದ್ ಸಸಿ ನಿಮಗೆ ಕೊಟ್ಟಿದ್ದು. ಹಾ ಓಕೆ. ಇದು 1 ಎಕರೆ ಅಂತ ಹೇಳಿರಲ್ಲ, 3/4 ಎಕರೆನಾ?
3/4 ಎಕರೆ.
3/4 ಎಕರೆಗೆ ಎಷ್ಟು ಸಾವಿರ ಸಸಿ ಬೇಕತ್ತ?
3/4 ಎಕರೆಗೆ ಒಂದು ನಮ್ಮ ಇದಕ್ಕೆ ಒಂದು 9,000 ಹಾಕಿದ್ವಿ.
9,000 ಸಸಿ ಹಾಕಿದ್ರಾ? ಹಾ ಓಕೆ ಅಣ್ಣ, ಸಸಿ ಯಾವ ತರ ಕೊಡ್ತಾರೆ, ಎಷ್ಟು ದಿವಸಕ್ಕೆ ಕೊಡ್ತಾರೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸಸಿ ಒಂದು 21 ದಿನ 20 ದಿನ ಹಿಂಗೆ 20 ದಿನದ ಒಳಗಿರ್ತವೆ ಸಸಿಗಳು.
ಹಾ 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 ಹಾ
ನಾವು ನಮಗೆ ಕೊಡ್ಬೇಕಾದ್ರೆ
ಟ್ರಯಲ್ ಕೊಡ್ತಾರ, ಹಂಗೆ ಕಿತ್ಬಿಟ್ಟು ಚೀಲ ತುಂಬ ಕೊಡ್ತಾರ?
ನಾವು ಇಲ್ಲಿ ನೀರ್ ಕಟ್ಕೊಂಡು ರೆಡಿ ಇದ್ರೆ ಹಂಗೆ ಕಿತ್ಕೊಂಡ್ ತಗೊಂಬರ್ತೀವಿ.
ಹಾ ಹಾ
ಇಲ್ಲ ನಾವು ನೀರ್ ಕಡಿಮೆ ಇದೆ ಬೇಸಿಗೆ ಟೈಮು ಅಂತಂತಂದ್ರೆ ಟ್ರೈಯಲ್ಲಿ ತಂದು ಇಲ್ಲಿ ನೀರ್ ಕಟ್ಕೊಂಡು ಆಮೇಲೆ ನಾಟಿ ಮಾಡ್ತೀವಿ.
ಹಾ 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 ಓಕೆ.
ಹಂಗೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ.
ಹಾ ಹಾ ಮಾಡ್ತೀರಾ. ಅಣ್ಣ, ಇದು ಯಾವ ತರ ಜಮೀನು? ಕೆಂಪು ನೆಲ, ಕಪ್ಪು ನೆಲ, ಮಳ್ನೆಲ?
ಇದು ಕೆಂಗಲು ಮಾಡಲು ಮಿಕ್ಸ್ ಇದೆ.
ಕೆಂಗ್ಲು ಮಳಲ್ ಮಿಕ್ಸ್ ಇದೆ. ಓಕೆ, ಈಗ ಬೇಸಿಗೆ ಟೊಮೊಟೊ ಹಾಕಿದೀರಾ ಅಂದ್ರೆ ಸ್ವಲ್ಪ ಈಗ ಚಳಿಗಾಲ ರನ್ನಿಂಗ್ ಇದೆ. ಈ ಟೊಮೊಟೊಕ್ಕೆ ಹಾಕ್ಬೇಕು ಅಂತ ಟೊಮೊಟೊನೇ ಹಾಕೋಣ ಅಂತ ಯಾಕೆ ಅನ್ಕೊಂಡ್ರಿ?
ನಾವು ಈಗ ಆಲ್ರೆಡಿ 2 ಲಕ್ಷ ರೂಪಾಯಿ ಟೊಮೆಟೊದಲ್ಲೇ ಹೊಡೆತ ತಿಂದಿಬಿಟ್ಟಿದ್ವಿ.
ಹ್ಮ್ ಹಾ ಹಾ
ಹಾಕಿ ಹಾಕಿ 2 ಸತಿ ಹಾಕಿದ್ವಿ, ಅದರಲ್ಲಿ ಹೊಡೆದ ತಿಂದಿದ್ವಿ.
ಹಾ ಹಾ ಹಾ
ಈಗ ಮತ್ತೆ ಬೇರೆ ಅದ್ರಲ್ಲಿ ಹೋಗಿ ನಾವು ಬೇರೆ ಬೇರೆ ತರ ಮಾಡಕ್ ಹೋಗಿ ಮತ್ತೆ ಅದರ ಕೈ ಸುಟ್ಕೊಳೋದಕ್ಕಿಂತ ಇದ್ರಾಗ ನೋಡೋಣ ಅಂತೇಳಿ ಮಾಡ್ತಿದ್ವಿ.
ಹಾ ಓಕೆ. ಹಾ ಓಕೆ, ಟೊಮೊಟೊನ ಚೆನ್ನಾಗೆ ನೋಡೋಣ, ಆದ್ರೆ ಅದರಿಂದಾನೇ ತೆಗಿಯೋಣ ಅನ್ನೋ ತರ ಮಾಡಿದ್ರಿ.
ಅದರಿಂದಲೇ ಈಗ ಈಗ ಎಲ್ಲಿ ಕಳ್ಕೊಂಡಿದ್ವು ಅಲ್ಲಿ ಹುಡ್ಕನ ಅನ್ನೋ ಒಂದು ಹಂಗೆ ಆಗಿದೆ ಅಷ್ಟೇ.
ಮುಳ್ಳನ್ನ ಮುಳ್ಳಿಂದನೇ ತೆಗಿಯೋಣ ಹಂಗೆ. ಹಾ ಓಕೆ,
ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ, ಮಾಮೂಲಾಗಿ ಹಾಕಿಂದ ಬರ್ತಾ ಇದೀವಿ ವರ್ಷ ಪೂರ್ತಿ.
ಮಾಮೂಲಾಗಿ ಹಾಕ್ತಿರ್ತಾರೆ, ಹಂಗೆ ಟೊಮೊಟೊ ಹಾಕ್ತಿದ್ರ. ಓಕೆ ಅಣ್ಣ, ಈ ಟೊಮೊಟೊ ಹಾಕಿದಿರಲ್ಲ, ಇದು ಸ್ಟ್ಯಾಂಡರ್ಡ್ ದಾಯ, ಸಾಲಿಂದ ಸಾಲಿಗೆ ಏನ್ ಅಂತರ ತಗೊಂಡಿದ್ರ?
ನಾವು ಸಾಲಿಂದ ಸಾಲಿಗೆ 3 ಅಡಿ ತಗೊಂಡಿದ್ವಿ.
ಸಾಲಿಂದ ಸಾಲಿಗೆ 3 ಅಡಿ. ಓಕೆ, ಗಿಡದಿಂದ ಗಿಡಕ್ಕೆ
ಗಿಡದಿಂದ ಗಿಡಕ್ಕೆ 1.5 ಅಡಿ.
1.5 ಅಡಿ ಇದೆ. ಒಟ್ಟು ಚೆನ್ನಾಗಿ ಅಂತೀರಾ?
ನಮಗೆ ನಮ್ಮ ಇದಕ್ಕೆ ಕೆಲವರು 2 ಅಡಿ 2.5 ಅಡಿ ಮಾಡ್ತಾರೆ.
ಹಾ ಹಾ ಹಾ
ನಾವು ಜಮೀನ್ ಈಗ ಇರೋ ಜಮೀನಾಗ ಒಂದ್ ಸ್ವಲ್ಪ ಜಾಸ್ತಿ ಒಳಕಟ್ಟಾಗಿರ್ಲಿ ಅಂತ ಹೇಳಿ ಇದ್ ಮಾಡ್ತೀವಿ.
ಕೂರ್ಲಿ ಅಂತ ಹೇಳ್ಬಿಟ್ಟು ಮಾಡಿದಿರ. ಓಕೆ, ಒಬ್ಬೊಬ್ರು ಒಂದೊಂದ್ ದಾಯ ತಗಂತಾರೆ, ಇದು ನಿಮಗೆ ಚೆನ್ನಾಗಿ ಅನ್ಸೈತೆ, ಇದು ನೀವು ಮಾಡಿದಿರ.
ಯಾಕೆಂತ ನಾವು ಇದ್ ಮಾಡ್ತಾ ಇದೀವಿ, ನಾವು ಇದೇ ದಾಯನೇ ಹಾಕೋದು ಯಾವಾಗ್ಲೂ.
ಹಾ, ಓಕೆ, ಯಾವಾಗ್ಲೂ ಇದೆ ದಾಯನೇ.
ಇದಾದ್ರೆ ಹಂಗಾಗಿ ಮಾಡ್ತೀವಿ.
ಓಕೆ, ಬಿಸಿಲು ಜಾಸ್ತಿ ಆದಾಗ ಜಾಸ್ತಿ ಗ್ಯಾಪ್ ಇದ್ರೆ ಬಿಸಿಲು ಸೂರ್ಯ ಬಿದ್ದು ಹೀಟ್ ಜಾಸ್ತಿ ಆಗುತ್ತೆ.
ಹಂಗಾಗುತ್ತೆ.
ಓಕೆ ಅಣ್ಣ, ಡ್ರಿಪ್ ಮಾಡ್ಕೊಂಡಿರ ಆಯ ನೀರ್ ಕಟ್ತೀರಾ? ಆಯ ನೀರ್ ಕಟ್ಟಿರಂಗಿದ್ದೀರಾ?
ನಾವು ಆಯ ನೀರ್ ಕಟ್ಟೋದು, ಆಯ ನೀರು.
ಈಗಲೂ ಆಯ ನೀರಯ್ಯ? ಓಕೆ, ಎಷ್ಟು ದಿವಸ ಆತಣ್ಣ ನೀರ್ ಬಿಟ್ಟಿಗಿದು?
ನೀರ್ ಬಿಟ್ಟು ಈಗ ನಮ್ 3-4 ದಿನ
ಇನ್ ಎಷ್ಟು ದಿವಸಕ್ಕೆ ಬಿಡ್ಬೇಕಿದು?
ಈಗಿನ ನಾಳೆ ನಡೆದ್ರೆ ಬಿಡ್ಬೇಕು.
ನಾಳೆ ನಾಳಾದ್ರೆ ಬಿಡ್ತೀರಾ? ನೀವೇ ನಿಂತ್ಕೊಂಡು ನೀರ್ ಕಟ್ತೀರಾ? ಓಕೆ, ನೀರಿಂದ ಏನ್ ತೊಂದರೆ ಇಲ್ವಾ ಈ ವರ್ಷ?
ನೀರಿಂದೇನು ಈಗ ತೊಂದ್ರೆ ಇಲ್ಲ. ಹೋದ ವರ್ಷ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಮಳೆ ಇರ್ಲಿಲ್ಲಲ್ಲ.
ಹಾ ಹಾ ಹಾ, ಈ ವರ್ಷದಿಂದ ನೀರಿನ ಪ್ರಾಬ್ಲಮ್ ಇಲ್ಲ.
ಈ ವರ್ಷ ಏನ್ ಪ್ರಾಬ್ಲಮ್ ಇಲ್ಲ.
ಓಕೆ ಅಣ್ಣ, ಇಲ್ಲಿ ಎಷ್ಟು ಬೋರ್ ಇದಾವೆ? ಎಷ್ಟು ಇಂಚ್ ನೀರ್ ಬರ್ತವೆ?
ನಮ್ದು ಒಂದೇ ಬೋರು, 2 ಇಂಚ್ ನೀರ್ ಬರ್ತದೆ ಫುಲ್.
ಹಾ, 2 ಇಂಚ್ ನೀರು. ನೀರ್ ಚೆನ್ನಾಗದಾವ? ಸ್ವೀಟ್ ನೀರಾ?
ನೀರು ಒಳ್ಳೆ ಸ್ಪೀಡ್.
ನೀರು ಒಳ್ಳೆ ನೀರು. ಅಣ್ಣ, ಈಗ ಟೊಮೊಟೊ ಈಗ ಹಾಕಿದ್ರಲ್ಲ ಭೂಮಿಗೆ, ಹಾಕೋದಕ್ಕೂ ಮುಂಚೆ ಮುಂಗಾರಲ್ಲಿ ಏನ್ ಹಾಕಿದ್ರಿ ಹೊಲಕ್ಕೆ?
ಮುಂಗಾರಲ್ಲಿ ಏನ್ ಹಾಕಿರಲಿಲ್ಲ, ಮಾಗಿ ಹೊಡೆದು ಇದನ್ ಮಾಡಿದ್ದೆ.
ಹಾ ಹಾ,
ಹೋದ್ ಸತಿ ಇದು ನೀರುಳ್ಳಿ ಹಾಕಿದ್ವಿ.
ಓಕೆ.
ನೀರುಳ್ಳಿ ಹಾಕಿ ಅದು ಕೈ ಸುಟ್ಕೊಂಡ್ವಿ, ಅದ್ನ ಹಂಗೆ ಬಿಟ್ಟು ಬೀಳ್ಬಿಟ್ಟಿದ್ವಿ.
ಹಾ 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 ಹಾ,
ಬೀಳ್ಬಿಟ್ಟು ಮತ್ತೆ ಮಾಗಿ ಮಾಡಿ ಕೈ ಬಿಟ್ಟಿದ್ವಿ.
ಓಕೆ ಓಕೆ. ನೀರುಳ್ಳಿ ಏನ್ ಬೆಳೆದು ಆಯ್ತಾ ಅಥವಾ ಹೆಂಗೆ?
ಬೆಳೆದ್ವಿ, ರೇಟ್ ಇರ್ಲಿಲ್ಲ, ಬರೀ 100 ರೂಪಾಯಿ 150 ರೂಪಾಯಿ ಚೀಲ ಸ್ಟಾರ್ಟಿಂಗ್ ಅಲ್ಲಿ.
ಹಾ ಹಾ, ಸ್ಟಾರ್ಟಿಂಗ್ ಅಲ್ಲಿ. ಹಾ ಹಾ ಹಾ, ಹಂಗಾಗಿ ಹೋದನೇ ವರ್ಷ ಇದು ಒಟ್ಟು ವರ್ಷ ಮುಂಗಾರಲ್ಲಿ ಖಾಲಿ ಬಿಟ್ಟಿದ್ರಿ.
ಈ ವರ್ಷ ಅಲ್ಲ, ಹೋದ್ನೇ ವರ್ಷ. ಹಂಗೆ ಬಿಟ್ಟಿದ್ವಿ.
ಓಕೆ, ಭೂಮಿ ಸಿದ್ಧತೆ ಯಾವ ತರ ಮಾಡ್ಕೊಂತೀರಾ? ತಳಗೊಬ್ಬರ ಯಾವ ತರ ಹಾಕಂತೀರಾ? ಎಷ್ಟು ವರ್ಷಕ್ಕೊಂದ್ಸರಿ ಕೊಟ್ಟಿಗೆ ಗೊಬ್ಬರ ಹೊಡಿಬೇಕು, ಹೊಲ ತಾಕತ್ ಮಾಡ್ಬೇಕು, ಸ್ವಲ್ಪ ಮಾಹಿತಿ ಕೊಡ್ರಿ.
ನಮ್ಮವು ಈಗ ನಾವು ಗೊಬ್ಬರ ಅಂತಂದ್ರೆ ಅದೇ ಬೆಡ್ ಹಾಕಿ ಮಲ್ಚಿಂಗ್ ಮಾಡಿದ್ರೆ ಅದಕ್ಕೆ ಬೆಡ್ಡಿಗೆಲ್ಲ ಸೇರಿಸಿ ಇದ್ ಮಾಡ್ತಾರೆ.
ಹ್ಮ್ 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 ಹಾ ಹಾ ಹಾ, ಓಕೆ.
ನಾವು ಆ ತರ ಏನ್ ಮಾಡಲ್ಲ, ಮಾಗಿ ಮಾಡ್ತೀವಿ. ಮಾಗಿ ಮಾಡಿ ಮುಂಚಿತವಾಗಿ ಅದೇ ಈಗ ಅವರೆ ಅಂತ ಅದಿಂತದ್ದು ಇದನ್ನ ಹಸಿರೆಲೆ ಇದು ಅಂತವ ಮಾಡ್ಕೊಂತ ಅವನ್ನ ಮುಂಚೆ ಒಂದ್ಸತಿ ಹಾಕ್ಕೊಂಡು ಆಮೇಲೆ ಟೊಮೊಟೊ ಹಾಕ್ತೀವಿ.
ಹ್ಮ್ ಹ್ಮ್, ಗೊಬ್ಬರ, ಹಸ್ರಲ್ಲೇ ಗೊಬ್ಬರ. ಹ್ಮ್, ಟೊಮೊಟೊ ಹಾಕ್ತೀರಾ?
ಗೊಬ್ಬರ ನಾವು ಏನ್ ಜಾಸ್ತಿ ಹೊಡಿಯಲ್ಲ, ಇದಾವೆ ನಮ್ಮ ಹಸು ಇದಾವೆ ಎಲ್ಲ ಇದಾವೆ, ಜಾಸ್ತಿ ಏನು ಹೊಡಿಯಲ್ಲ.
ಹಾ ಹಾ, ಜಾಸ್ತಿ ಏನು ಹೊಡಿಯಲ್ಲ. ಓಕೆ,
ಅವನ್ನ ಹೊಡಿಬೇಕು ಅಂತಂದ್ರೆ ಈಗ ಮತ್ತೆ ಬೇಸಿಗೆ ಒಂದು 3 ಲೋಡು 4 ಲೋಡು ಹಿಂಗ್ ಹೊಡ್ಕೊಂಡ್ರೆ ಇದಾಗುತ್ತೆ.
ಹಂಗೆ 2 ವರ್ಷ 3 ವರ್ಷಕ್ಕೊಂದ್ಸರಿ ಗೊಬ್ಬರ ಹೊಡ್ಕಂತೀರಾ. ಈಗ ಟೊಮೊಟೊ ಹಾಕ್ತಿವಿ ಅಂತ ಏನ್ ಹೊಡಿಯಲ್ಲ.
ಇಲ್ಲ ಇಲ್ಲ ಇಲ್ಲ.
2 ವರ್ಷ 3 ವರ್ಷಕ್ಕೊಂದ್ಸರಿ ಹೊಲ ಹೊಡ್ಕೊಂಡ್ರೆ ಸಾಕಾಗುತ್ತೆ.
ಮಾಗಿ ಮಾಗಿ ಒಂದು ಕರೆಕ್ಟಾಗಿ ಬಿಸಿಲಿಗೆ ಇದಾದ್ರೆ ಸಾಕು.
ಹಾ, ಮಾಗಿ ಬಿಸಿಲಿಗೆ ಮುಗ್ಬೇಕು ಅಥವಾ ಬಿಸಿಲಿಗೆ ಬೀಳ್ಬೇಕು ಅಂತ ಅಷ್ಟಾದ್ರೆ, ಅದಷ್ಟಾದ್ರೆ ಸಾಕು ಹೊಲ ಆಗುತ್ತೆ.
ಬಿಸಿಲಿಗೆ ಇದಾಗಬೇಕು. ಅದ ಮಾಡ್ಕೊಂತ ಅವಾಗ ಅವಾಗ ಹೊಡ್ಕಂತ ಕುಂಟೆ ಇವು ರೋಟ್ರು ಅವನ್ನ ಹೊಡ್ಕಂತಿದ್ರೆ ಅದೇ ಒಂದು ಇದು ಏನು ಅನ್ಸಲ್ಲ.
ಹ್ಮ್ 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 ಹ್ಮ್, ಏನೋ ಅನ್ಸಲ್ಲ.
ನಾವು ಬೆಡ್ ಮಾಡಿ ಮಾಡೋದಾದ್ರೆ ಅದೇ ಹೇಳ್ದಂಗೆ ಬೆಡ್ಡಿಗೆ ಎಲ್ಲ ಗೊಬ್ಬರ ತುಂಬಿ ಇದು ಮಾಡ್ಬೇಕಾಗತ್ತೆ.
ಹೌದು. ಹಾ, ನೀವು ನಾರ್ಮಲ್ ಆಗಿ ಮಾಡೋದಲ್ಲ, ನಿಮ್ಗೆ ಜಾಸ್ತಿ ಏನ್ ಇದಾಗಲ್ಲ.
ಹ್ಮ್ ಹ್ಮ್
ಓಕೆ ಅಣ್ಣ, ಈಗ ಈಗ ನಿಮ್ಮ ಹೊಲದಲ್ಲಿ ಈಗ ಆಲ್ರೆಡಿ ನಾನು 4-5 ದಿವಸ ಕಟಿಂಗ್ ಬರುತ್ತೆ ಅಂತ ಹೇಳಿದ್ರಿ. ಇವಾಗ ನೋಡಿ, ಇವು ವೈರ್ ಕಟ್ತಿದ್ದೀರಾ, ಆಮೇಲೆ ಇದಕ್ಕೆ ದಾರ ಕಟ್ಟಿದ್ರ, ಆಮೇಲೆ ಕೋಲ್ ನಿಲ್ಸಿದ್ರ. ಈ ಮೂರದು ನಮ್ಗೆ ಮಾಹಿತಿ ಕೊಡ್ರಿ. ಕೋಲು ಎಷ್ಟಡಿಗೆ ಒಂದೊಂದ್ ನಿಲ್ಲಿಸ್ಕೊಂಡಿದೀರಾ, ಯಾಕೆ ನಿಲ್ಲಿಸ್ಬೇಕು, ಆಮೇಲೆ ತಂತಿ ಕಟ್ಟಿದ್ರ, ಈ ತಂತಿ ಎಷ್ಟು ರೂಪಾಯಿ ಮೀಟ್ರು, ಆಮೇಲೆ ಈ ದಾರ ಕಟ್ಟಿದ್ರ, ಇದನ್ನ ನೀವೇ ಕೊಟ್ಟಿದ್ರ, ಕೂಲರ್ ಖರ್ಚು ಮಾಡ್ಕೊಂಡು ಕಟ್ಟಿರ ಅಥವಾ ಮನೆಯವರೇ ಕಟ್ಟಿರ, ಆಮೇಲೆ ಹಿಂಗ್ ಕಟ್ಟೋದ್ರಿಂದ ಏನೇನು ಉಪಯೋಗ ಆಗುತ್ತೆ, ಟೋಟಲ್ ಆಗಿ ಮಾಹಿತಿ ಕೊಡ್ರಿ. ಕೋಲು ವೈರು ಕಟ್ಟಿರೋದು.
ಕೋಲು ಯಾಕೆ ನೆಟ್ಕೊಂಡು ಇದು ಎಷ್ಟಡಿ ಎಷ್ಟಡಿಗೆ ಹಾಕ್ತಿವಿ ಅಂತಂದ್ರೆ ಒಂದು 8ರಿಂದ 7ರಿಂದ 8 ಅಡಿ ದಾಯಕ್ಕೆ ಹಾಕ್ತಿವಿ.
ಸ್ವಲ್ಪ ಅಂದಾಜು ಹೆಚ್ಚು ಕಮ್ಮಿ ಆಗ್ಬೋದು. ಹಾ, ಓಕೆ
ಅಂದ್ರೆ ಒಂದು 6 ಗಿಡ 5 ಗಿಡಕ್ಕೆ ಒಂದೊಂದು ಕೋಲು ಅಂತ ಹೇಳಿ ನಿಲ್ಲಿಸ್ತೀವಿ.
ಓಕೆ.
ಆಮೇಲೆ ಈ ದಾರ ಇದನ್ ಮಾಡಿ ದಾರ ಕಟ್ತೀವಿ.
ಹಾ ಹಾ ಹಾ.
ಅಲ್ಲ, ಇದು ತಂತಿನ, ಈ
ತಂತಿ ತಂತಿ, ಓಕೆ. ಹಾ ಹಾ.
ತಂತಿ ಯಾಕಪ್ಪ ಇದ್ರ ತಂತಿಯನ್ನು ಕಟ್ಬೋದು, ಯಾವ ಇದ್ರದ್ದು ವೈರಿನ ತಂತಿ ಬರ್ತದಲ್ಲ ಸ್ಟೀಲ್ದು, ಅದನ್ನು ಕಟ್ಬೋದು.
ಹಾ, ವೈರಿನ ತಂತಿ, ಸ್ಟೀಲ್ ತರದ್ದು. ಹಾ ಹಾ.
ಇದು ನಮಗೆ ಎಮರ್ಜೆನ್ಸಿ ಈಗ ನಾವು ಇದು ಮಾಡ್ಕೋಬೇಕು ಅಂದ್ರೆ ಅಲ್ಲಿ ಇಲ್ಲಿ ಕಟ್ ಮಾಡ್ಬಿಟ್ಟು ಗೂಟ ಅಲ್ಲಾಡಿಸ್ಕೊಂಡು ಹೋಗ್ಬಿಟ್ರೆ ಬೇಗ ಇದನ್ನ ಮಾಗಿ ಹೊಡ್ಕೋಬೋದಲ್ಲ ಮಳೆ ಬಂದಾಗ ಅನ್ನೋ ಒಂದು ದೃಷ್ಟಿಗೆ ಇದನ್ನೇ ಹಾಕ್ತಿವಿ ನಾವು.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ. ಓಕೆ.
ಇದು ಬೆಂಡಾಗಲ್ಲ, ಏನೋ ಆಗಲ್ಲ, ಹಂಗಾಗಿ ಯೂಸ್ ಅಂಡ್ ಥ್ರೋ ಇದ್ದಂಗೆ ಇರ್ತತೆ.
ಹಾ. ಓಕೆ. ಹಾ, ಇದು ಅಣ್ಣ ಎಷ್ಟು ಮೀಟ್ರಿಗೆ ಎಷ್ಟು ರೂಪಾಯಿ ನೀವು ತಂದಾಗ ಹಳೇದಾ?
ಇದು ಕೆಜಿ, ಇದು ಕೆಜಿ 105, 10 ರೂಪಾಯಿ, 100 ರೂಪಾಯಿ ತಗೊಳ್ತಾರೆ.
ಹಾ, ಒಂದ್ 5-10 ರೂಪಾಯಿ ಹೆಚ್ಚು ಕಮ್ಮಿ, 105, 110, 120 ಅನ್ಕೊಂಬ.
105, 110, 100 ಹಿಂಗೆ ಒಂದೊಂದು ಇದರಲ್ಲಿ ಒಂದೊಂದು ತರ ತಗೊಳ್ತಾರೆ.
ಓಕೆ. ಹಾ ಹಾ. ಓಕೆ. ಕೋಲು ನಿಮ್ಮಲ್ಲೇ ಸಿಕ್ಕಿದ್ವಾ, ಎಲ್ಲಾರು ತಗೊಂಬಂದಿದ್ದ?
ಇಲ್ಲ, ತಗೊಂಡ್ರ ಅವು.
ಹೆಂಗೆ ತಗೊಂಡಿದ್ರಿ ಕೋಲು?
ಇವು ಕೋಲು 15 ರೂಪಾಯಿ ಒಂದ್ ಬೀಳ್ತವೆ.
15 ರೂಪಾಯಿ. ಇವು ಎಷ್ಟು ಸರಿಗೆ ಬರ್ತವೆ?
ಇವು ಹಿಂಗೆ ಉದ್ದ ಬಿಟ್ಕಂದ್ರೆ ಒಂದ್ 4-5 ಸತಿಗೆ ಹಾಕ್ಯಬಹುದು.
ಹಾ, ಓಕೆ,
ಈ ಗುತ್ತ ನಾವು ಇದ್ರಾಗೆ ಎರಡ್ ಮಾಡ್ತೀವಪ್ಪ ಅಂತಂದ್ರೆ ಇವು 2 ಸತಿ ಅನ್ನತ್ತಿಗೆ ಅಲ್ಲೇ ಗುತ್ತ ಆಗ್ಬಿಡ್ತವೆ, ಹಂಗಾಗುತ್ತೆ
ಗೊತ್ತಾಗ್ಬಿಡ್ತವೆ. ಓಕೆ, ಸ್ವಲ್ಪ ಅಡೆಗೆ ಗೆದ್ಲು ಹಿಡಿದು ಏನಾಗಿ ನೆಕ್ಸ್ಟ್ ಬಿಚ್ಚಬೇಕಾರೆ.
ನೋಡ್ರಿ. ಈಗ ಇಲ್ಲೆಲ್ಲ ಹಿಂಗ್ ಬಂದಿದೆಲ್ಲ, ಈಗ ಇನ್ನೊಂದ್ ಸ್ಟೆಪ್ ಮಾಡ್ತಾ ಇದ್ವಿ, ಆ ಕಡೆ ಮಾಡಿದ್ವಿ ಆ ತರ.
ಹಾ ಹಾ, ಸೆಂಟ್ರಿಗೆ ಒಂದ್ ಮಾಡಿದ್ರಲ್ಲ?
ಆ ತರ ಮತ್ತೆ ಇನ್ನೊಮ್ಮೆ ಇದ್ರ ಮೇಲ್ಗಡೆ ಇನ್ನೊಂದು ಕಟ್ಬೇಕು, ಇನ್ನೊಂದು ಈ ವೈರ್ ಕಟ್ಬೇಕು, ಇನ್ನೊಂದು ವೈರ್ ಕಟ್ಕೊಂಡು ಮತ್ತೆ ಕಟ್ಬೇಕು.
ಓ, ಇನ್ನೊಂದು. ಓಕೆ, ಈ ವೈರ್ ಮೇಲೆ ಇನ್ನೊಂದು ವೈರು.
ಯಾಕಂತಂದ್ರೆ ಇದು ಜಾಸ್ತಿ ಬಂದಿದೆ ನೋಡ್ರಿ, ಇದು ಜಾಸ್ತಿ ಬಂದಿದೆ, ಇದು ಹಿಂಗ್ ಮಾಲಿಗೆ ಇದಾಗುತ್ತೆ ನೋಡ್ರಿ, ಆ ತರ ಆಗುತ್ತೆ.
ಹಾ ಹಾ, ಅದೇ ಹೈಟ್ ಆಗ್ತಾ ಇದೆ. ಓಕೆ ಓಕೆ. ಹಾ, ಹೈಟ್ ಆಗ್ತಾ ಇದೆ. ಅದು ಅಲ್ಲಿ ಮತ್ತೆ ಅಲ್ಲಿಂದ ತಗ್ಗಿ ಕೆಳಕ್ ಬೀಳುತ್ತೆ.
ಆ ಕಡೆ ಹಾಕಿದ್ವಿ, ಅಲ್ಲಿ 2 ಸ್ಟೆಪ್ ಹಾಕಿದ್ವಿ ಅಲ್ಲಿ.
ಓ, ಅಲ್ಲಿ ಹಾಕಿದ್ರಲ್ಲ? ಹಾ, ಸರಿ.
ಅಲ್ಲಿಂದ ಇತ್ಲಾಗೆ ಕಟ್ಕೊಂಡ್ ಬರ್ತಾ ಇದ್ವಿ ಇನ್ನು.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಇದಾಗಿದೆ.
ಇದು ದಾರ ಹೆಂಗಣ್ಣ ಕೆಜಿ ಇದು?
ದಾರ 100 ರೂಪಾಯಿ, 110 ರೂಪಾಯಿ, 105 ರೂಪಾಯಿ, 15 ರೂಪಾಯಿ ಹಿಂಗೆ ಒಂದೊಂದು.
ಓಕೆ. ಹಾ ಹಾ. ಇದು ದಾರನ ನೀವೇ ಕಟ್ಟಿದ್ರ, ಕುಲರ್ನ ಕರ್ಕೊಂಡ್ರ, ಮನ್ಯಾಗ್ಲರ ಕಟ್ಟಿದ್ರ ಹೆಂಗೆ?
ಇಲ್ಲ, ನಾವು ಕೂಲರ್ ಪ್ರಾಬ್ಲಮ್ ಇಲ್ಲಿ, ಕೂಲರ್ ಎಲ್ಲ ಅಡಿಕೆ ಇದರಿಂದ ಇಲ್ಲಿ ಅಡಿಕೆ ಕೆಲ್ಸಗಳಿಗೆ ಹೋಗೋರು, ಇಲ್ಲಿ ಕೂಲರೇ ಸಿಗಲ್ಲ, ಸುಗ್ಗಿ ಕಾಲ, ಹಂಗಾಗಿ ಇದಾಗೈತೆ.
ಹ್ಮ್. ಹಾ ಹಾ, ಈಗ ಒಂದ್ ಸ್ವಲ್ಪ ಸುಗ್ಗಿ ಕಾಲಲ್ಲ. ಹಾ,
ನಾವೇ ನಮ್ಮ ಮನೆಗಳೇ ಇದು ಮಾಡ್ಕೊಂಡು ಕಟ್ಕೊಂತೀವಿ.
ನೀವೇ ಮಾಡ್ಕೊಂಡಿದ್ರ,
ಆಮೇಲೆ ಬೇಕು ಅಂತಂದ್ರೆ ಒಂದ್ ಜೊತೆಗೆ ಒಂದಿಬ್ರು ಮೂವರನ್ನ ಕೂಲರ್ ಕರ್ಕೊಂತೀವಿ.
ಕರ್ಕಂತೀರ. ಓಕೆ. ಅಣ್ಣ, ಈ ಟೊಮೊಟೊಕ್ಕೆ ನೀವ್ ನೋಡ್ತಿರಂಗೆ ಈಗಿರೋ ಕಾಲದಲ್ಲಿ, ಈ ಪ್ರೆಸೆಂಟ್ ಅಲ್ಲಿ ಏನ್ ರೋಗಗಳು ಜಾಸ್ತಿ ಬರ್ತವೆ?
ಈಗ ಫಸ್ಟ್ಗೆ ಬರ್ತಿರ್ತಕ್ಕಂಥ ರೋಗ ಅಂದ್ರೆ ಇದು ಟೊಮಾಟೋಗೆ ಮೇನು ವೈರಸ್ ರೋಗ.
ಹ್ಮ್. ವೈರಸ್. ಓಕೆ. ಹಾ ಹಾ
ಆಮೇಲೆ ಇದು ಚುಕ್ಕೆ ರೋಗ ಅಂತವಲ್ಲ, ಚುಕ್ಕೆ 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 ಬಿದ್ದಿರ್ತತೆ, ಆ ಚುಕ್ಕೆ ರೋಗ.
ಹಾ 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 ಹಾ. ಓಕೆ.
ಆ ಚುಕ್ಕೆ ರೋಗ, ಬೆಂಕಿ ರೋಗ ಬಿಟ್ರೆ ಬೇರೆ ರೋಗ ಇಲ್ಲಿ ಕಾಣಿಸ್ಕೊಂತಾನೆ ಇಲ್ಲ, ಇವೇ ಜಾಸ್ತಿ.
ಹಾ, ಬೇರೆ ಏನ್ ಬರಲ್ಲ, ಇವೇ ಮೇಯ್ನು. ಹ್ಮ್ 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 ಹ್ಮ್
ಯಾಕೆಂತಂದ್ರೆ ಇದು ಹೆಂಗಾಗಿದೆ ಅಂತಂದ್ರೆ ನಮ್ಮ ರೈತರೆಲ್ಲ ಹಾಳಾಗಿರೋದೇ ನಾವು ಇದು ಚುಕ್ಕೆ ರೋಗ, ಬೆಂಕಿ ರೋಗದಿಂದ.
ಹ್ಮ್. ಬೆಂಕಿ ರೋಗದಿಂದ. ಹ್ಮ್ ಹ್ಮ್.
ಏನ್ ಗಿಡ ಬಂದಂತಿಗೆ ಹಂಗೆ ಬೆಂಕಿ ರೋಗ ಬೀಳ್ತತೆ, ಇಲ್ಲ ಅಂತಂದ್ರೆ ಚುಕ್ಕೆ ರೋಗ ಬಿದ್ದು ಕಾಯಿ ಅನ್ಕೊ ಬರೋದಂಗೆ ಇದಾಗ್ಬಿಡ್ತದೆ.
ಹಾ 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 ಹಾ.
ಇವೇ ರೋಗ ಮೇನ್.
ಅದಕ್ಕಾಗಿ ಇವು ಬಿಸ್ಕೆಟ್ ಹಾಕಿದ್ವಿ ನೋಡ್ರಿ ನಾವು ಎಲ್ಲ ಇಲ್ಲೆಲ್ಲ ಕಟ್ಟಿದ್ವಿ.
ಅದೇನು ಸ್ವಲ್ಪ ಮಾಹಿತಿ ಕೊಡ್ರಿ ಅಣ್ಣ, ಅದು ಏನ್ ಡಬ್ಬ ಏನು?
ಇದು ಊಜಿ ಅಂತ ಹೇಳಿ ಅದೇ ಚುಕ್ಕೆ ಹೊಡಿತತಲ್ಲ, ಆ ಚುಕ್ಕೆ ಹೊಡಿಯೋದಕ್ಕೆ ಊಜಿ ಬಿಸ್ಕೆಟ್ ಇದೆ ಇದ್ರೊಳಗಡೆ.
ಹಾ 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 ಓಕೆ.
ಅಲ್ಲಿದೆ ನಡ್ರಿ, ಅಲ್ಲಿ ತೋರಿಸ್ತೀನಿ
ಹಾ ಸರಿ ಸ್ನೇಹಿತರ, ಇದೊಂದು ಬಿಸ್ಕೆಟ್ ಹಾಕಿದ್ರಂತೆ ಊಜಿ ಅಂತ ಹೇಳ್ಬಿಟ್ಟು. ಆ ಬಾಟ್ಲಲ್ಲಿ ಕಾಣ್ತಿಲ್ಲ, ಇಲ್ಲೊಂದು ಟ್ರಾನ್ಸ್ಪರೆಂಟ್ ಅನ್ನೋ ವಾಟರ್ ಬಾಟ್ಲ್ ಇದೆ, ಇದರಲ್ಲಿ ಸ್ವಲ್ಪ ತೋರಿಸ್ಬಿಟ್ಟು ಮಾಹಿತಿ ಕೊಡ್ತಾರೆ
ನೋಡ್ರಿ. ಈ ತರ ಒಳಗಡೆ ಇದು ಬಿಸ್ಕೆಟ್ ಇದೆ, ಊಜಿ ಬಿಸ್ಕೆಟ್ ಅಂತ ಹೇಳಿ ಇವನ್ನ ಈ ತರ ಇದ್ ಮಾಡಿ ನಾವು ಇದು ಹಾಕಿದಾಗ ಇಲ್ಲಿ ಒಳಗಡೆ ಹುಳ ಬಿದ್ದಾವ ನೋಡ್ರಿ ಇಲ್ಲಿ.
ಓಕೆ ಓಕೆ ಓಕೆ. ಹಾ ಸ್ನೇಹಿತರೆ, ಈಗ ನೋಡ್ರಿ, ಇಲ್ಲೊಂದು ಇಲ್ಲೊಂದು ಹೋಲ್ ಹೊಡೆದಿದ್ದಾರೆ, ಈ ಕಡೆ ಒಂದು ಹೋಲ್ ಹೊಡೆದಿದ್ದಾರೆ, ಇಲ್ಲಿ ಒಳಗೆ ಉಳಗಡೆ ಬಿದ್ದಿದೆ ನೋಡ್ರಿ, ಕಾಣುತ್ತೆ.
ಹುಳ ಬಿದ್ದ ವಾಸನೆಗೆ,
ಅಟ್ರಾಕ್ಷನ್ ಆಗಿ ಅಲ್ಲಿಗೆ ಬಂದು ಅದ್ರಾಗ ಬೀಳ್ತವೆ.
ಈ ವಾಸನೆಗೆ ಬಂದು ಅಲ್ಲೇ ಸಾಯ್ತವೆ.
ಹಾ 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 ಓಕೆ.
ಇವೇ ಊಜಿ ಅಂದ್ರೆ ಚುಕ್ಕೆ ಮಾಡೋದು ಇದು.
ಹಾ, ಊಜಿ ಊಜಿ ಅಂದ್ರೆ ಇವೇನಾ? ಹಾ ಓಕೆ.
ಹಂಗೆ ಎಲ್ಲಾ ಕಡೆನೂ ಹಾಕಿದ್ವಿ ನೋಡ್ರಿ ಅಲ್ಲಿ.
ಹಾ ಓಕೆ. ಎಷ್ಟು ಹಾಕಿದ್ರಣ್ಣ ಈ ಮುಕ್ಕಾಲು ಎಕರೆಗೆ?
ಹೆಚ್ಚಿಗೆ ಕಮ್ಮಿ ನಾವು ಅದೇ ಗತಿಲೆ ಹಾಕ್ತಿವಿ, ಒಂದ್ 15ರಿಂದ 20, 25ರ ತನಕ ಹಾಕ್ತಿವಿ.
ಹಾ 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 ಹಾ.
ಅವು ಆದ್ರೂ ಇದಾಗ್ತಾ ಹೋಗ್ತವೆ.
ನಾವು ಪರ್ಸೆಂಟೇಜ್ ಆಫ್ ಕಂಟ್ರೋಲ್ ಮಾಡ್ತೀವಿ, ಕೆಲವು ಆಗ ಅಂತ ಹಾಗೆ ಆಗ್ತವೆ.
ಹಾಗೆ ಆಗ್ಬಿಡ್ತತೆ.
ಹಾ ಹಾ
ಆದ್ರೆ ಈ ಸಲ ಸದ್ಯಕ್ಕೆ ರೋಗ ಅಂತ ಕಾಣಿಸ್ಕೊಂಡಲ್ಲ ಈಗ ಈಗ ಹಂಗಾಗಿ ಇದನ್ ಮಾಡ್ತಾ ಇದೀವಿ ಎಲ್ಲ ನೋಡ್ರಿ.
ಹಾ ಪ್ರೆಸೆಂಟ್ಗೆ. ಓಕೆ.
ಅಲ್ಲಿ ಹಾಕಿದ್ವಿ, ಅಲ್ಲಿ ಹಾಕಿದ್ವಿ.
ಸರಿ ಅಣ್ಣ, ಇವು ಬಿಸ್ಕೆಟ್ ಎಷ್ಟು ರೂಪಾಯಿಗೆ ಒಂದು ಬೀಳ್ತಾ ನಿಮ್ಗೆ?
ಇವು 75 ರೂಪಾಯಿಗೆ ಒಂದ್ ಇದಾವೆ, ಆಮೇಲೆ 50 ರೂಪಾಯಿ ಇದಾವೆ, ಆಮೇಲೆ ಡಬ್ಬಿ ಬರ್ತತೆ, ಅದೇ ಉಜಿ ಡಬ್ಬಿ ಅಂತಲೇ ಅದು 170 200 ರೂಪಾಯಿ ತಗೊಳ್ತಾರೆ.
ಹಾ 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 ಅದು ಹಾ ಹಾ
ಅದ್ರ ಬದ್ಲಿ ನಾವೇನ್ ಮಾಡ್ತೀವಿ, ಈಗ 200 ರೂಪಾಯಿ ಕೊಟ್ಟು ಒಂದ್ ತಗೊಳ ಬದ್ಲಿ ಅದ್ರ ಬರೀ ಡಬ್ಬಿ ಬರ್ತತೆ, ಇದೇ ಬಿಸ್ಕೆಟೇ ಮೇನು.
ಹ್ಮ್ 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 ಹ್ಮ್
ಅದಕ್ಕಾಗಿಲ್ಲ ಅದು ಆಗದ್ ಬೇಡ ಅಂತ ಹೇಳಿ 4 ಬರ್ತವೆ.
ಹ್ಮ್ ಹ್ಮ್.
50 ರೂಪಾಯಿಗೆ ಒಂದಂದ್ರೆ 4 ಬರ್ತವೆ. ಈ ತರ ನಾವು ಮಾಡ್ಕೊಂಡು ಇದನ್ನ ಮಾಡ್ಕೊಂಡ್ರಿಂದ 4 ಮೂಲಿ ಕಟ್ಟಿದ್ರೆ ಅದು ಇದಾಗುತ್ತೆ, ಡಬ್ಬಿ ಅವಶ್ಯಕತೆ ಅಲ್ಲ.
ಓಕೆ ಓಕೆ. ಡಬ್ಬಿಗೆ ಬಂಡವಾಳ ಹಾಕೋ ಬದಲು ಅದೇ ಡಬ್ಬಿ ದುಡ್ಡಲ್ಲಿ ನಾಲ್ಕು ಮಾಡ್ಕೋಬಹುದು, ಮನೆಯಾಗ ಸಿಗೋ ವಾಟರ್ ಬಾಟ್ಲ್ಗಳಲ್ಲಿ ಅಂತ ನಿಮ್ದು ಅನಿಸಿಕೆ.
ಆ ತರ ಇದು ಮಾಡಿ
ಸುಮ್ನೆ ಇರೋ ಖರ್ಚಲ್ಲಿ ಉಳಿತಾಯ ಮಾಡ್ಕೋಬಹುದು ಅಂತ. ಹ್ಮ್ ಹ್ಮ್.
ಬಿಸ್ಕೆಟ್ ಎಲ್ಲ ಒಂದೇ ಸೇಮ್.
ಹಾ ಓಕೆ ಓಕೆ. ಹಾ ಹಾ. ಅಣ್ಣ, ಈ ಬಿಸ್ಕೆಟ್ ಬಂದ್ ಎಷ್ಟು ವರ್ಷ ಆಯ್ತು ನಿಮಗೆ? ಇದ್ರ ಬಗ್ಗೆ ಗೊತ್ತಾಗಿ ಎಷ್ಟು ವರ್ಷ ಆಯ್ತು?
ನಮಗೆ ಒಬ್ರು ತಿಪ್ಪೇಸ್ವಾಮಿ ಸೆಕೆ ಇವರು ಕೃಷಿ ಇಲಾಖೆಯಲ್ಲೇ ಇದ್ರು.
ಹಾ ಹಾ ಹಾ
ಅವ್ರು ಬಂದಾಗ ನಾವು ಇದೇ ತರನ ಹಾಕಿದ್ವಿ. ಒಂದ್ಸಲಿ ಅವರು ನಮಗೆ ನಮ್ಮ ಜಮೀನಿಗೆ ಅವಾಗ ಅವಾಗ ಭೇಟಿ ಕೊಡೋರು.
ಹಾ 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 ಹಾ
ಇಲ್ಲಿ ಆ ಕಡೆನೆ ಹೋದ್ರು, ಅವ್ರ ಈ ಕಡೆ ಬರೋರು, ಇದು ಮಾಡೋದು. ಆಮೇಲೆ ಅರಿಶಿನದ್ದು ಒಂದು ಇವನ್ನ ಇದನ್ ಮಾಡಿ ಆ ಅರಿಶಿನಕ್ಕೆ ಇದನ್ನ ಗಮ್ ಹಾಕಿ ಇದನ್ ಮಾಡಂಗೆ ಅವರೆಲ್ಲ ಹೇಳಿ ಇದು ಹಿಂಗೆಲ್ಲ ಇದಾವೆ ಮಾಡು ಮಾಡು ಅಂತ ಹೇಳಿ ಈ ತರ ಎಲ್ಲ ಹೇಳೋರು.
ಹಾ ಪಟ್ಟಿ. ಹಾ ಹಾ ಗಮ್ ಹಾಕಿ ಅದಕ್ ಬಂದ್ ಅಂಟ್ಕೊಂತವಲ್ಲ. ಹ್ಮ್
ಹಂಗಾಗಿ ನಾವು ಅವರಿದ್ದ ಇದನ್ ಮಾಡ್ಕೊಂತ ಆ ಒಂದ್ ಇದಕ್ಕೆ ಮಾಡಿಸಿದ್ವಿ.
ಹ್ಮ್ ಹ್ಮ್
ಅವಾಗೇನಾಯ್ತು, ಅದನ್ನ ಹಾಕ್ಬೇಕಾಯ್ತು, ನಾನು ಹಾಕಿಲ್ಲ ಇನ್ನೂ ಅದನ್ನ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಕವರ್ ಬರ್ತತೆ, ಕವರಿಗೆ ನೀಲಿ ಮತ್ತೆ ಇದು ಹಳದಿ, ಆ ಕವರಿಗೆ ಗಮ್ ಬರ್ತತೆ.
ಹ್ಮ್ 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 ಹಳದಿ. ಹ್ಮ್ ಹ್ಮ್
ಗಮ್ ಬಳದು ಹಿಂಗ್ ಸಿಗಿ ಹಾಕಿದ್ರೆ ಅದ್ರಾಗ ಬಂದು ಸೊಳ್ಳೆ ಕುತ್ಕೊಂತವೆ.
ಹ್ಮ್
ಆ ತರ ಇದು ಮಾಡ್ತತೆ. ಆ ತರ ಇದ್ ಮಾಡಿದಾಗ ಒಂದ್ಸತಿ ಹಂಗ ಹಾಕಿದ್ರು, ಆ ಕಡೆನೆ ಆ ಕಡೆ ಹಾಕಿದ್ವಿ.
ಹ್ಮ್ ಹ್ಮ್
ಆ ಟೈಮ್ನಾಗ ಬಂದು ಅವ್ರು ಹಾಕ್ಸಿದ್ರು.
ಹ್ಮ್
ಹಾಕ್ಸಿದಂತ ಟೈಮ್ನಾಗ ಅದೆಲ್ಲ ಇದಾತಲ್ಲ, ನಾವು ಯಾಕೆ ಮಾಡಬಾರದು, ಹಿಂಗೆ ಹಿಂಗೆ ಮಾಡ್ಬೇಕಲ್ಲ ಅಂತ ಹೇಳಿ ಅದನ್ನ ಕಂಟಿನ್ಯೂ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದ್ರಾಗೆ ಕೇಳ್ಕೊಂತ ಯಾವ್ದೋ ಔಷಧಿ ಅಂಗಡಿಯಾಗ ಕೇಳಿದ್ವಿ.
ಹ್ಮ್.
ಅವಾಗ ಡಬ್ಬಿ ತಂದು ಹಾಕ್ತಿದ್ವಿ, ಇವನ್ನೇ ಉಜಿ ಡಬ್ಬ, ಉಜಿ ಡಬ್ಬ ತರ್ತಿದ್ವಿ.
ಹ್ಮ್. ಹಾ, ಅದೇ ಅದೇ ಅದೇ. ಹ್ಮ್.
ಅವಾಗ 7-8 ತಂದ್ರೆ ಅದೇ ಹೆಚ್ಚು ಕಮ್ಮಿ 2000 3000 ಹಿಂಗ ಆಗ್ಬಿಡೋದು.
ಹಾ ಹಾ ಹಾ.
ಅದಕ್ಕೆ ಆಮೇಲೆ ಬರ್ತಾ ಬರ್ತಾ ಏನ್ ಮಾಡಿದ್ವಿ, ಅದು ಬಿಸ್ಕೆಟೇ ಬೇಕಾಗಿರೋದು.
ಹೌದೌದೌದು.
ಅವೇ ಡಬ್ಬ ಇದ್ವು, ಆ ಡಬ್ಬಕ್ಕೆ ಬಿಸ್ಕೆಟ್ ತಂದು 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 ಹಾಕ್ತಿದ್ವಿ. ಆ ಡಬ್ಬ ಹಾಳಾದವು.
ಹ್ಮ್ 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 ಹ್ಮ್.
ಆಮೇಲೆ ಇದನ್ನ
ನಿಮಗೊಂದು ನಾಲೆಡ್ಜ್ ಬಂತಿದೆ ಹೆಂಗೆ ಏನು ಅಂತ ಹೇಳ್ಬಿಟ್ಟು ಅವಾಗ ಇದೇ ನೀವೇ ವಾಟರ್ ಬಾಟ್ಲ್ ರೆಡಿ ಮಾಡ್ಕೊಂಡು ಹಾಕಿದ್ರಿ.
ನಾವೇ ಮಾಡ್ಕೊಂಡು ಹಿಂಗ್ ಮಾಡ್ಕೊಂತ ಬಂದ್ವಿ. ಹಂಗಾಗಿ ಒಂಚೂರು ಕಂಟ್ರೋಲ್ ಆಕತ್ತೆ.
ಹಾ.
ಆದ್ರೂ ಗಾಳಿ ವಾತಾವರಣ ಇದರಲ್ಲಿ ಹೋಗ್ಬಿಡ್ತದೆ ನಮ್ಮ.
ಓಕೆ, 5-10% ಎಷ್ಟಾಗುತ್ತೋ ಆಗ್ಲಿ, ಕಂಟ್ರೋಲ್ ಆಗುತ್ತೆ ಒಟ್ಟಿನಲ್ಲಿ.
ಆಗುತ್ತೆ ಆಗುತ್ತೆ.
ಓಕೆ.
ನೋಡಿದ್ರಲ್ಲ ನೀವೇ ಇಲ್ಲಿ.
ಹಾ ಹಾ, ನೋಡಿದ್ದೀನಿ ನೋಡಿ.
ಅವೇ ಅವು ಅವು ಬಂದು ಕಾಯಿ ಮೇಲೆ ಕುತ್ಕೊಂಡು ಈರ್ ಬಿಡ್ತಾವ.
ಹ್ಮ್. ಅಣ್ಣ, ಈಗ ಇನ್ನೊಂದು 4-5 ದಿವಸದಲ್ಲಿ ಕಟಿಂಗ್ ಶುರುವಾಗುತ್ತೆ ಅಂತ ಹೇಳಿದ್ರಿ.
ಇಲ್ಲ, ಇನ್ನೊಂದು 10 ದಿನ ಬೇಕು.
10 ದಿವಸ ಬೇಕು ಅನ್ಕೊಳ್ರಿ. ಈಗ ಅಣ್ಣ, ಒಂದ್ಸರಿ ಕಟಿಂಗ್ ಸ್ಟಾರ್ಟ್ ಆದ್ಮೇಲೆ ಎಷ್ಟು ತಿಂಗಳು ಕಂಟಿನ್ಯೂ ಬರುತ್ತೆ ಕಟಿಂಗ್?
ಇದು ಈ ತರ ಎಲ್ ತೆಗಿದ್ದು ಸಸಿ ಚೆನ್ನಾಗಿದ್ರೆ ಇವೆಲ್ಲ ಬರೋತ್ತಿಗೆ ಇನ್ನೂ ಒಂದು ತಿಂಗಳು 1.5 ತಿಂಗಳು ಬೇಕು.
ಹಾ. ಓಕೆ.
ಇವು ಹೂವಾಗಿರೋದು, ಮಗ್ಗಾಗಿರೋದು, ಈಗ ಹೂವು ಮಗ್ಗು, ಆಮೇಲೆ ಈ ಸಣ್ಣ ಹೂವು ಇವ ಇದಾವಲ್ಲ, ಈಗ ಇಲ್ಲಿ ಇದಾವ ನೋಡ್ರಿ, ಇವೆಲ್ಲ ಬರತ್ತಿಗೆ ಇನ್ನೂ 1.5 ತಿಂಗಳು 2 ತಿಂಗಳು ಬೇಕು.
ಹಾ ಹಾ ಹಾ. ಹಾ. ಓಕೆ. ಹಾ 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 ಹಾ. ಓಕೆ.
ಒಟ್ಟಿಗೆ ಇನ್ನು 2 ತಿಂಗಳು ಸತತವಾಗಿ ಹರಿಬೋದು. ಇದೇ ತರ ಗಿಡ ಇದ್ರೆ ಹೆಲ್ತಾಗಿ ಆರೋಗ್ಯವಾಗಿದ್ದು ಬೆಂಕಿ ರೋಗ ಬೀಳದಂಗಿದ್ರೆ ಇದ್ರೆ ಇನ್ನು 2-2.5 ತಿಂಗಳು ಇದು ಕಟಿಂಗ್ ಆಗುತ್ತೆ.
ಗಿಡ ಇದ್ರೆ ಹೆಲ್ತ್ ಆರೋಗ್ಯವಾಗಿದ್ರೆ. ಹ್ಮ್ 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 ಹ್ಮ್. ಕಟಿಂಗ್ ಆಗುತ್ತೆ. ಹಾ, ಓಕೆ. ಅಣ್ಣ, ಈಗ ಏನ್ ಕಾಣ್ತಾ ಇದೆ ನಿಮಗೆ ಒಟ್ಟು ಹೆಲ್ತಿಯಾಗಿ ಕಾಣಿಸ್ತಾ ಇದೆ, ನನಗೂ ಹಂಗ ಅನಿಸ್ತಾ ಇದೆ ಹೆಲ್ತಿಯಾಗಿ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಷ್ಟೇ ಬಂದ್ರೆ ಸಾಕ ಇದೆ ಹಿಂಗ್ ಕಂಟಿನ್ಯೂ ಆದ್ರೆ?
ಈಗ ಇದಿದೆಲ್ಲ ಈ ಹೂವ, ಈ ಇಷ್ಟೇ ಹೂವ ಸೇರಿ ಇದಿಷ್ಟೇ ಕಾಯಿ ಆದ್ರೆ ನಮ್ಗೆ ಈ ಕೊನೆಗೆ 300ರಿಂದ 400 ರೂಪಾಯಿ, 250 ರೇಟ್ ಸಿಕ್ಕರು ಲಾಸ್ ಆಗಲ್ಲ, ಒಳ್ಳೆ ದುಡ್ಡಾಗುತ್ತೆ.
ಹಾ. ಹ್ಮ್. ಹ್ಮ್. ಲಾಸ್ ಆಗಲ್ಲ, ಒಳ್ಳೆ ದುಡ್ಡಾಗುತ್ತೆ. Okay okay.
Loss ಅನ್ನೋ ಪದ ಇಲ್ಲ, ಹಂಗಾಕತ್ತೆ.
ಹಾ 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 ಹಾ. ನಿಮಗೆ ಒಟ್ಟು ಇಳುವರಿ ಬೆಳಿಬೇಕಪ್ಪ.
ಇಳುವರಿ ಬರ್ಬೇಕು, ರೋಗ ಬರಬಾರ್ದು, ಇಳುವರಿ ಬರ್ಬೇಕು, ರೋಗ ಕಮ್ಮಿ, ಇದು ಕಮ್ಮಿ ಇರ್ಬೇಕು, ಇಳುವರಿ ಬರ್ಬೇಕು.
ರೇಟ್ ಕಮ್ಮಿ ಆದ್ರೂ ಅಲ್ಲಿ ಇಳುವರಿ ಮಾತ್ರ. ಹಾ, ರೋಗ ಬರುತ್ತೆ. ಹಾ ಹಾ. ಓಕೆ.
ಗಿಡ ಎಲ್ತಾಗ ಬಂದ್ರೆ ಮಾತ್ರ ನಮಗೆ ಇದಾಗುತ್ತೆ.
ಹಾ ಹಾ. ಲಾಭ ಆಗುತ್ತೆ.
ಇಲ್ಲ ಅಂತಂದ್ರೆ ನೀನ್ ಏನೇ ರೇಟ್ ಐತೆ ಅಂತಂದು ಕಾಯಿ ಎಲ್ಲ 4 ಕಾಯಿ 3 ಕಾಯಿ ಇದ್ದು ಬೆಂಕಿ ರೋಗ ಬಿದ್ದು ಎಲ್ಲ ಹೋತು ಅಂತಂದ್ರೆ ನಾವ್ ಏನು ಮಾಡಕ್ ಬರಲ್ಲ,
ಹ್ಮ್. ನೀನ್ ಎಷ್ಟು ಕಾಯಿ ಇದ್ದು ಹೋತಂದ್ರ ಹೋದಂಗೆ.
ಆ ಕಾಯಿ ಅಷ್ಟೇ ತಕೊಂಡ್ಬೇಕು.
ಹೌದೌದೌದೌದು. ಅಣ್ಣ, ಈಗ ನೀವು ಓವರ್ ಆಲ್ ಆಗಿ ಈಗ 3/4 ಎಕರೆಗೆ ಆಯ್ತು, 1 ಎಕರೆಗೆ ಆಯ್ತು, ಒಂದ್ ಖರ್ಚು ಮಾಡಿರ್ತಾರ ಒಂದ್ ಟೊಮೊಟೊ ಅಂದ್ಮೇಲೆ ಒಂದಿಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಮಿನಿಮಮ್ ಬಾಕ್ಸ್ ಲೆಕ್ಕಲ್ಲ ನೀವು ಕೊಡೋದು? ಎಷ್ಟು ಕೆಜಿ ಹಿಡಿತಾರಲ್ಲ ಬಾಕ್ಸ್?
ನಾವು ಇಲ್ಲೇ ನಮ್ ದುರ್ಗದಲ್ಲಿ ಕೊಡೋದಾದ್ರೆ, ಚಿತ್ರದುರ್ಗದಲ್ಲಿ ಕೊಡೋದಾದ್ರೆ
ಹಾ. ಹಾ.
25 ಕೆಜಿ ಬಾಕ್ಸ್ ತಗೊಂಡು, ಕೋಲಾರಕ್ಕೆ ಕಳ್ಸೋದಾದ್ರೆ 15 KG box.
25 KG box, 15 KG box. Okay. ಈಗ ಯಾವ್ದರ ಎರಡರದ್ದು ರೇಟ್ ಹೇಳ್ರಿ, ಯಾವ್ದಾರ ಒಂದ್ ರೇಟ್ ಹೇಳ್ರಿ. ಮಿನಿಮಮ್ ಕೆಜಿಗಾರ ಆಯ್ತು, ಒಂದ್ ಬಾಕ್ಸಿಗಾರ ಆಯ್ತು, ಎಷ್ಟು ಸಿಕ್ಕರೆ ರೈತಗೆ ಪರವಾಗಿಲ್ಲಪ್ಪ?
ನಾ ಹೇಳ್ತೀವಲ್ಲ, ಈಗ ನಮಗೆ ಒಂದು ಬಾಕ್ಸಿಗೆ ಕಡಿಮೆ ಅಂದ್ರೆ ಜಾಸ್ತಿ ಬೇಡ, ಜಾಸ್ತಿ ಆದ್ರ ಮೇಲೆ ಎಷ್ಟು ಸಿಕ್ಕರು ರೈತನಿಗೆ ಒಳ್ಳೇದೇ.
ಹಾ. ಹ್ಮ್. ಹ್ಮ್. ಹ್ಮ್ ಹ್ಮ್.
ನಮಗೆ ನಾವು ಮಾಡಿರೋದಕ್ಕೆ ನಮ್ಮ ಒಂದು ಶ್ರಮಕ್ಕೆ ತಕ್ಕಂತೆ ಸಿಗಬೇಕು ಅಂತಂದ್ರೆ 250ರಿಂದ 300 ರೂಪಾಯಿ ಸಿಕ್ಕರೆ ಅದು ನಮಗೆ ಲಾಸ್ ಇಲ್ಲ.
ಹ್ಮ್. ಹ್ಮ್ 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 ಹ್ಮ್
ಈ ತರ ಬಂದು ಈ ತರ ನಮಗೆ ಬೆಳೆ ಸಿಕ್ಕು ಇದಾದಾಗ 250ರಿಂದ 300 ಸಿಕ್ಕರು ನಮಗೆ ಲಾಸ್ ಅನ್ನೋತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್. ಓಕೆ ಓಕೆ. ಆರೋಗ್ಯವಾಗಿ ಬೆಳೆದು ಒಳ್ಳೆ ಇಳುವರಿ ಬಂದಿದ್ದಾಗ 250 ರೂಪಾಯಿಂದ 300 ರೂಪಾಯಿ ಮೇಲ್ ಸಿಕ್ಕರೆ ರೈತಗೆ ಏನ್ ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ.
ಟೊಮೊಟೊ ನಿಮಗೆ ನೋಡಿರಂಗೆ ಯಾವ ಹೊಲ, ಎರೆಹೊಲ, ಕಪ್ಪು ಹೊಲ, ಕೆಂಪು ಹೊಲ, ಇದು ಮಳ್ಳೊಲ ಅಂತ ಹೇಳಿದ್ರೆ ಯಾವ ಹೊಲದಾಗೆ ಚೆನ್ನಾಗ್ ಬರುತ್ತೆ, ಯಾವ ಟೈಮಲ್ಲಿ ಚೆನ್ನಾಗ್ ಬರುತ್ತೆ? ಮಳೆಗಾಲ, ಬೇಸಿಗೆಕಾಲ?
ನಾವು ಹೇಳ್ದಂಗೆ ಯಾವ ಹೊಲ ಅಂತಂದ್ರೆ ನಾವು ಮಾಡ ಇದ್ರ ಮೇಲೆ ಇರ್ತದೆ.
ಹ್ಮ್ ಹ್ಮ್
ಈಗ ಎರೆನೆಲ ಅಂತ ಹೇಳಿ ತಗೊಂಡೋಗಿ ಏನು ಅದನ್ನ ಸರಿಯಾಗಿ ಮಾಡ್ಲಿಲ್ಲ ಅಂದಾಗ ಅದು ಎರೆಹೊಲ ಆಗಿರ್ಬೋದು, ನೀನು ಗೊಬ್ಬರದಾಗ ತಿಪ್ಪೆಗೆ ಇಟ್ಟು ಗೊಬ್ಬರದಾಗ ಬೆಳೆಸಿದ್ರು ಅದು ಇದರಲ್ಲ.
ಹ್ಮ್. ಕೆಂಪು ನೆಲ ಆಗಿರ್ಬೋದ? ಹ್ಮ್ ಹ್ಮ್. ಹಾ.
ಆದ್ರೆ ಏನಂತಂತಂದ್ರೆ ನಾವು ಫಸ್ಟ್ಗೆ ಹದ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಏನಂತಂದ್ರೆ ಹೊಲ ಜಮೀನು ಫಸ್ಟ್ಗೆ ಒಡೆದು ಬಿಸಿಲಿಗೆ ಬಿಡ್ಬೇಕು, ಮಾಗಿ ಮಾಡ್ಬೇಕು, ಉಳುಮೆ ಮಾಡಿ ಬಿಸಿಲಿಗೆ ಬಿಡ್ಬೇಕು.
ಒಳ್ಳೆ ಮಾಗಿ ಮಾಡ್ಬೇಕು. ಹ್ಮ್ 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 ಹ್ಮ್
ಬಿಸಿಲಿಗೆ ಬಿಟ್ಟಾಗ ಮಾತ್ರ ಟಮಟ ಹೆಲ್ತಾಗಿ ಬರ್ತದೆ.
ಹ್ಮ್ ಹ್ಮ್
ನಾವು ಏನ್ ಮಾಡ್ತೀವಿ ಅಂತಂದ್ರೆ ಆತ್ರಕ್ಕೆ ಗಡಗಡ ಮಾಡ್ಬಿಡ್ತೀವಿ, ಗಡಗಡ ಮಾಗಿ ಮುಗ್ಗಿರಲ್ಲ, ಅದ್ ತಂದು ಇಟ್ಬಿಡ್ತೀವಿ.
ಹ್ಮ್ ಹ್ಮ್
ಅದು ಏನಾಗತ್ತೆ, ಬರ್ತಾ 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 ರೋಗಕ್ಕೆ ಇದಾವ, ಹಂಗಾಗ್ಬಿಡುತ್ತೆ.
ಹ್ಮ್ ಹ್ಮ್. ಓಕೆ, ಹಂಗಾಗತ್ತೆ. ಓಕೆ,
ಹೇಳ್ಬೇಕಂತಂದ್ರೆ ಜಮೀನು ಅವ್ರವ್ರ ಜಮೀನಾಗ ಅವ್ರವ್ರಿಗೆ ಇದು ಇರ್ತತೆ, ಏನಿಲ್ಲ.
ಅನುಭವ ಇರುತ್ತೆ.
ಈಗ ಎರೆ ನೆಲದಾಗೂ ಚೆನ್ನಾಗ್ ಬರ್ತತೆ, ಬರಲ್ಲ ಅಂತ ಏನಿಲ್ಲ.
ಹ್ಮ್ ಹ್ಮ್
ಈಗ ಮಳಲ್ನಾಗೂ ಬರ್ತತೆ, ಮಳಲ್ನಾಗ ಅಂತಂದ್ರೆ ನೀರು ಅವಾಗ ಅವಾಗ ಇದಾಗುತ್ತೆ.
ಹ್ಮ್ ಹ್ಮ್
ಒಟ್ಟಾರೆ ಏನಪ್ಪಾ ಅಂತಂದ್ರೆ ಭೂಮಿ ಹೆಂಗಿರ್ಬೇಕು ಮಳೆಗಾಲದಾಗ ಅಂದ್ರೆ, ಮಳೆಗಾಲದಾಗ ಒಂದ್ ಸ್ವಲ್ಪ ವಾಡಿ ಇರ್ಬೇಕು,
ಹ್ಮ್ ಹ್ಮ್. ಅಂದ್ರೆ ನೀರ್ ಹರಿದು ಹೋಗ್ಬೇಕು, ನಿಲ್ಬಾರ್ದು, ವಾಟ ಇರ್ಬೇಕು ಅಂತಾರೆ.
ನೀರು ನಿಲ್ಬಾರದು. ನೀರ್ ನಿಂತ್ರೆ ನಮ್ಮವು ಕೆಳಗಡೆ ಈಗ ಅಲ್ಲಿ ಒಂದ್ ಸ್ವಲ್ಪ ತಗ್ಗಿದೆ, ಆ ತಗ್ನಲ್ಲಿ ಈಗ ಟಮಟೆ ಸೊಸೆನೇ ಇಲ್ಲ, ಆ ತರ ಇದಾಗ್ಬಿಡುತ್ತೆ ಮಳೆ ಜಾಸ್ತಿ ಆದಾಗ.
ಹ್ಮ್. ಹಾ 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 ಹಾ. ಮಳೆ ಜಾಸ್ತಿ ಆಗಿ
ಈಗ ಈ ಕಡೆ ಇಲ್ಲಿರೋದ್ರಿಂದ ಇಲ್ಲೆಲ್ಲ ಹೋಗಿದಾವೆ, ನೀರ್ ಹರಿದು ಮೇಲೆ ಹೋಯ್ತು, ಏನು ಅಂತ ಏನು ಇದಾಗ್ಲಿಲ್ಲ.
ನೀರ್ ಹರಿದು ಹೋಗೈತೆ. ಹ್ಮ್ ಹ್ಮ್ ಹ್ಮ್.
ನಿಮ್ ಹಿಂದೆ ನೋಡ್ರಿ, ಅಲ್ಲಿಗೆ ಗಿಡ ಸಿಡಿದು ಬಾಬು, ಅಲ್ಲೆಲ್ಲ ಗ್ಯಾಪ್ ಆಯ್ತು ನೋಡ್ರಿ.
ಹಾ, ಓಕೆ. ಹಾ, ನೋಡ್ರಿ, ಇಲ್ಲಿಂದ ಇಲ್ಲಿ ಎರಡು ಗಿಡ ಇಲ್ಲ, ಅಲ್ಲಿ ಎರಡು ಗಿಡ ಇಲ್ಲ.
ಗ್ಯಾಪ್ ಆಯ್ತು. ಈಗ ಇಲ್ಲಾಗಿದೆ ನೋಡ್ರಿ, ಇಲ್ಲಾಗಿದೆ.
ಹಾ, ಓಕೆ ನೋಡ್ರಿ. ಹಾ, ಇಲ್ಲಿ ಮೂರ್ ನಾಲ್ಕು ಗಿಡ ಇಲ್ಲ,
ಅಂತ ಟೈಮ್ನಾಗ ಮಳೆಯ ಟೈಮ್ನಾಗ ನಾವು ಏನ್ ಇಡಕ್ ಹೋದ್ರು ಅವು ಉಳಿಯಲ್ಲ.
ಉಳಿಯಲ್ಲ. ಹಾ ಹಾ
ಚಿಕ್ಕ ಸೊಸೆ ಇರ್ತತ, ಮಳೆ ಹಿಡ್ಕೊಂಡಿರ್ತಾವ, ಆ ಟೈಮ್ನಾಗ ಉಳಿಯಲ್ಲ ಅದು.
ಹಾ ಹಾ, ಹಂಗಾಗಿ. ಹ್ಮ್ ಹ್ಮ್ ಹ್ಮ್.
ಈಗ ಈ ತರ ಇದಾಗಬೇಕು ಅಂದ್ರೆ ವಾಲ್ಡಿನಲ್ಲಿ ಇರ್ಬೇಕು.
ಹಾ.
ಸದ್ಯಕ್ಕೆ ಇಷ್ಟ ಆದ್ರೂ ಉಳ್ಕೊಂಡಿರ್ತದ.
ಸ್ನೇಹಿತರೆ, ವಾಡಿನೆಲ ಅಂತಂದ್ರೆ ವಾಟ ಅಂತಾರೆ ನಮ್ ಕಡೆ.
ವಾಟ ವಾಟ ವಾಟ.
ಅಂದ್ರೆ ನೀರಕ್ಕೆ ಹರಿದು ಹೋಗ್ಬೇಕು, ನಿಲ್ಬಾರ್ದು ಅಂತ.
ಹಾ ಹಾ ಸಮತಟ್ಟಾಗಿ ನಿಂತ್ಕಂದ್ರೆ ಏನಾಗತ್ತೆ ಅಂದ್ರೆ ನೀರು ಶೀತ ಆಗುತ್ತೆ.
ಇಲ್ಲಿ ನಿಂತ್ಕೊಂಡ್ರೆ ಕೊಳ್ಕೊಂತವೆ. ಹಾ. ಹ್ಮ್.
ಶೀತ ಆಗಿ ಎರಡೇ ದಿನ ನಿಂತ್ರು ಸಸಿ ಸಣ್ಣ ಸಸಿ ಇದ್ದಾಗ ಇರಲ್ಲ, ದೊಡ್ಡವಿದ್ರು ಉಳಿಯಲ್ಲ ನೀರ್ ನಿಂತ್ರೆ.
ಹಾ ಹಾ ಹಾ. ಸ್ನೇಹಿತರೆ, ತೇವಾಂಶ ಹೆಚ್ಚಾಗಿ ಬೇರ್ ಕೊಳೆ ರೋಗ ಬರುತ್ತೆ, ಬೇರಲ್ಲಿ ಗಾಳಿ ಆಡಿಕೆ ಆಗಲ್ಲ, ತೇವಾಂಶ ಹೆಚ್ಚಾಗಿ ಶೀತಕ್ಕೆ ಹಂಗೆ ಕರ್ಗೋಗುತ್ತೆ.
ಆಮೇಲೆ ಚುಕ್ಕೆ ರೋಗ ಅವು ಎಲ್ಲ ಬರೋದೆಲ್ಲ ಅದೇ ಇದ್ರಾಗೆ ವೈರಸ್.
ಹೌದೌದು. ದೊಡ್ಡ ಗಿಡ ಆದ್ರೆ ರೋಗಗಳು ಬರ್ತವೆ, ಸಣ್ಣ ಗಿಡ ಆದ್ರೆ ಹಂಗೆ ಸತ್ತೋಗ್ತವೆ.
ಸತ್ತ ಹೋಗ್ಬಿಡುತ್ತೆ ಶೀತ ಇದಾಗಿ.
ಹಾ, ಓಕೆ. ಹ್ಮ್. ಅಣ್ಣ, ಈ ಹೊಲದಿಂದ ನಿಮ್ಮೂರಿಗೆ ಎಷ್ಟು ದೂರ ಆಗುತ್ತೆ?
ನಮ್ಮ ಹೊಲದಿಂದ ನಮ್ಮೂರಿಗೆ ಅರ್ಧ ಕಿಲೋಮೀಟರ್ ಆಗುತ್ತೆ.
ಅರ್ಧ ಕಿಲೋಮೀಟರ್. ದನ ಕರುಗಳು ಅದಾವಣ್ಣ?
ಇದಾವ, ಇಲ್ಲೇ ಇದೆ.
ಓಕೆ. ಇದು ಅಣ್ಣ, ಅವುಗಳದೆಲ್ಲ ಯಾವ ತರ ನೋಡ್ಕೊಂತೀರಾ, ಹೆಂಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ, ದನ ಕರು ಮೇವ್ ಹೆಂಗೆ, ಇದನ್ ಮೇಂಟೆನೆನ್ಸ್ ಹೆಂಗೆ, ಮೇಂಟೆನೆನ್ಸ್?
ಮೇವೆಲ್ಲ ಈಗ ನಾವೇ ಬೆಳ್ಕೊಂಡಿರ್ತೀವಿ.
ಹಾ
ಏನಾರ ಬೇಕು ಅಂತಂದ್ರೆ ಇಲ್ಲೇ ಅಕ್ಕಪಕ್ಕದಾಗ ಯಾರ ಇದನ್ನಿದ್ರೆ ಅವರು ಇದನ್ನ ಕೊಂಡ್ಕೊಂತೀವಿ.
ಹಾ, ಓಕೆ. ಸೆಪ್ಪೆ ಗಿಪ್ಪೆನ ರಾಗಿನ?
ಸರಬು, ಸಪ್ಪೆ ಸೆಪ್ಪೆ ಏನ್ ಕೊಂಡ್ಕನಲ್ಲ, ಸೆಪ್ಪೆ ನಮ್ಮವ ಇರ್ತತೆ.
ಹ್ಮ್ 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 ಹಾ ಹಾ
ಸರ್ಬು ರಾಗಿ ಹುಲ್ಲು ಅಂತವು ಏನಾರ ಕೊಂಡು ಈ ಕಡೆ ಈ ಪಕ್ಕದಾಗೆಲ್ಲ ಇಲ್ಲೆಲ್ಲ ಜಾಗ ಇರ್ತತ, ಇಲ್ಲೇ ಬಿಟ್ಕೊಂಡು ಮೇಯಿಸ್ತೀವಿ.
ಕೊಂಡ್ಕೊಂತ ಅವಶ್ಯಕತೆ ಇದ್ರೆ. ಓಕೆ. ಹಾ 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 ಹಾ
ಆಮೇಲೆ ಸಾಯಂಕಾಲ ಒಂದ್ ಸ್ವಲ್ಪ ತಗೊಂಡೋಗಿ ಮೇವು ಹಾಕೋದು.
ಓಕೆ, ಎಷ್ಟದ ಹಸುಗಳು?
ಹಸು 2 ದೊಡ್ಡವು ಇದಾವೆ, ಒಂದೆರಡು ಸಣ್ಣವು ಇದಾವೆ.
ಓಕೆ, ಹಾಲು ಮಾರ್ತೀರಣ್ಣ?
ಹಾಲು ಮಾರ್ತೀವಿ ಡೈರಿಗೆ.
ಹಾಂ, ಡೈರಿಗೆ ಹಾಕ್ತೀರಾ? ಎಲ್ಲಿದೆ ಅಣ್ಣ ಡೈರಿ ಇಲ್ಲಿ?
ಡೈರಿ ಇಲ್ಲೇ ಇದು ಮಾನೆಂಗೆಗೆ ಐತೆ, ಆಮೇಲೆ ಇದು ಅಳಿಯೂರಲ್ಲಿ ಐತೆ, ಗುಂಟ್ನೂರಲ್ಲಿ ಐತೆ.
ಹಾಂ ಹಾಂ ಹಾಂ
ನಾವು ಅಳಿಯೂರಿಗೆ ಹಾಕ್ತೀವಿ.
ನೀವು ಹಳಿಯೂರಿಗೆ ಹಾಕ್ತೀರಾ? ಅಣ್ಣ, ಮಾರ್ಕೆಟಿಗೆ ಟೊಮೆಟೊ ತಗೊಂಡು ಹೋಗ್ತೀರಲ್ವಾ, ಅವರು ಬಾಕ್ಸ್ ನೋಡ್ತಾರಲ್ಲ, ಹಿಂಗ್ ಬಾಕ್ಸ್ ಹಿಂಗೆ ಟೊಮೆಟೊ ಬಾಕ್ಸ್ ನೋಡಿದಂಗ್ಲೇ ಗೊತ್ತಾಗುತ್ತೆ ಅವರಿಗೆ. ಏನ್ ನೋಡ್ತಾರೆ ಅವರು ಫಸ್ಟ್? ಕಲರು, ಶೈನಿಂಗು, ದುಂಡ, ಉದ್ದ, ಜೀರಿಗೆಕಾಯಿ ಅಂತಾರೆ ಅಥವಾ ಕೀಪಿಂಗ್ ಕ್ವಾಲಿಟಿ, ಅಥವಾ ಕೊಂಡ್ಕೊಂಬಂತಾರೆ. ಏನ್ ನೋಡ್ತಾರೆ ಮೇನ್ ಆಗಿ? ನಮ್ಗೆ ನಮ್ ಕಾಯಿಗಳು ಯಾವ ತರ ಬಂದ್ರೆ ಚೆನ್ನಾಗಿರುತ್ತೆ?
ನಮ್ಮ ಕಾಯಿಗಳು ಈ ತರ ಎಲ್ತಾಗಿ ಬಂದು ಈ ತರ ಚೆನ್ನಾಗಿದ್ರೆ ಅವರು ಒಂದ್ ಸತಿ ನಮ್ಮನ್ನ ಚೆಕ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಯಾಕಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಯಾವ ಕಾಯಿ ಹೆಂಗೈತೆ ಅಂತ ಒಂದ್ಸಲಿ ತಗೊಂಡು ಹೋದ್ರು ಇವ್ರು ಖರೀದಾರು ಅಂದ್ರೆ ಆ ಮತ್ತೆ ನಮ್ಮ ಕಾಯಿನ ಅವ್ರು ನೋಡೋದಿಲ್ಲ.
ಖರೀದಿದಾರರು. ಹ್ಮ್ ಹ್ಮ್ ಹ್ಮ್
ಏ ಆ ಒಣತಗೆ ಚೆನ್ನಾಗೈತೆ, ಆ ಬಹಳ ಚೆನ್ನಾಗೈತೆ, ಅದನ್ನ ತಗಳ ತಗ ಅಂತ ಹೇಳಿ ಇದು ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಓಕೆ, ಒಂದ್ಸರಿ ನೋಡಿ ಚೆನ್ನಾಗೈತಾ ಅಣ್ಣ ಬಾಕ್ಸ್ ಅಷ್ಟಿದ್ರೆ ನಮ್ಗೆ ಹಾಕ್ಸ್ಕೊಂಬಿಡು ಅಂತಂದ್ರು.
ಅಷ್ಟು ಏ ಎಲ್ರಿಗೂ ಹೇಳ್ತಾರೆ ಪಕ್ಕದಾಗೆಲ್ಲ, ಏ ಒಳ್ಳೆ ಕ್ವಾಲಿಟಿ ಐತೆ ಹಣ್ಣು ಅಂತ.
ಹ್ಮ್ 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 ಹ್ಮ್
ಅದೇ ನಾವು ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದು ಇದು ಮಿಕ್ಸ್ ಮಾಡ್ಕೊಂತ ಅಂದವ್ರು ಒಂದ್ಸತಿ ತಗೊಂಡ್ ಹೋಗ್ತಾರೆ, ಇಲ್ಲ ಚೆನ್ನಾಗೈತೆ ಅಂತ ಮನುಷ್ಯನಿಗೆ ನಂಬಿಕೆ ಒಂದು.
ಹ್ಮ್ ಹ್ಮ್ ಹೌದೌದು.
ಸ್ಟಾರ್ಟಿಂಗ್ ತಗೊಂಡ್ ಹೋಗ್ತಾರೆ, ಇನ್ನೊಂದ್ಸತಿಗೆ ಬಂದಾಗ ಏ ಸರಿ ಇಲ್ಲ ಅಂತಂತಾಗ ಹೋಗ್ಬೇಡ್ರಿ.
ಹ್ಮ್ ಹಾ ಹಂಗೆ.
ಈಗ 4 ಜನ ಬಂದ್ ನಿಂತ್ರರಿಗೂ ಏ ಇಲ್ಲ ಒಳಗೆಲ್ಲ ಮೊನ್ನೆ ಕೊಟ್ಟಿದ್ದಲ್ಲಪ್ಪ ಸರಿ ಇಲ್ಲ ಅಂತಂದ್ರೆ ಮುಗ್ದವು.
ಹ್ಮ್ ಹಾ, ಅಲ್ಲಿ ಬಿದ್ದೋಯ್ತಲ್ಲಿ.
ನಾವು ಇಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ಮಾಡ್ಕೊಂಡ್ ಹೋಗ್ವು.
ಹಾ, ಓಕೆ ಅಣ್ಣ, ಇಲ್ಲಿ ಒಂದ್ಸರಿ ಈಗ ಟೊಮೊಟೊ ಕೇಳ್ಬೇಕಾರೆ ಎಲ್ಲ ಕಿತ್ಕೊಂಡಿಲ್ಲ ಒಂದ್ ಕಡೆ ಹಾಕಂತಿರಲ್ಲ, ಕ್ವಾಲಿಟಿನ ಯಾವ ತರ ಮಾಡ್ತೀರಾ, ಎಷ್ಟು ಐಟಮ್ ಮಾಡ್ತೀರಾ?
3 ಐಟಮ್ ಮಾಡ್ತೀವಿ ನಾವು.
ಓಕೆ, 3 ಐಟಮ್ ಅಂದ್ರೆ ಸೈಜ್ ಅಲ್ಲ?
ಸೈಜ್ ಅಲ್ಲ ಒಂದು ಆದ್ರೂ ಇದು ಇಲ್ಲೇ ಲೋಕಲ್ ಅಲ್ಲಿ ಮಾರೋದಾದ್ರೆ ಸೈಜ್ ಏನು ಇದು ಮಾಡಲ್ಲ.
ಹ್ಮ್
ಸೈಜ್ ಅಂದ್ರೆ ಸಣ್ಣ ಸೈಜ್ ಮಾತ್ರ ಒಂದು 2 ಐಟಮ್ ಮಾಡ್ತೀವಿ.
ಓಕೆ. ಹಾ ಹಾ ಹಾ
ದೊಡ್ಡದು ಮೀಡಿಯಂ ಎಲ್ಲ ಒಂದಕ್ಕೆ ಹಾಕಿಬಿಡ್ತೀವಿ.
ಓಕೆ.
ಈ ಸಣ್ಣ ಬಂದವು ಗೋಲಿ ಅಂತ ಹೇಳ್ತೀವಿ, ಆ ಗೋಲಿನೇ ಬೇರೆ ಒಂದು ಐಟಮ್.
ಹಾ ಹಾ ಬೇರೆ ಒಂದು ಐಟಮ್ ತೆಗೆದು ಹಾಕ್ತೀರ.
ಕೆಟ್ಟವು ಇನ್ನೇನು ತೆಗೆದು ಇಲ್ಲಿ ನಮ್ಮ ಆಕಳುಗಳು ಇರ್ತವೆ, ಆಕಳುಗಳಿಗೆ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಬಿಟ್ರೆ ಇನ್ನೇನಿರಲ್ಲ.
ಇಲ್ಲ, ಓಕೆ, ಒಟ್ಟು ಒಳ್ಳೆ ಕ್ವಾಲಿಟಿದು ಆರಿಸ್ತೀರಾ. ಹ್ಮ್ ಅಣ್ಣ, ಈಗ ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಗೊಬ್ಬರ ಹಾಕೊಂಡಿದ್ದೀರಾ, ಯಾವ ಗೊಬ್ಬರ ಯಾವ ತರ ಕೊಟ್ಟಿದ್ದೀರಾ, ಔಷಧಿ ಯಾವ ತರ ಕೊಟ್ಟಿದ್ದೀರಾ, ಅದ್ರ ಸ್ವಲ್ಪ ಮಾಹಿತಿ ಕೊಟ್ಬಿಡ್ರಿ.
ಗೊಬ್ಬರ ನಾವು ಚಿಕ್ಕವು ಇವು ಇರ್ತಾವಲ್ಲ ಸಸಿ ಇದ್ದಾಗ, ಚಿಕ್ಕ ಸಸಿ ಇದ್ದಾಗ ಒಂದ್ಪಟ್ಟು ಸಾಲ್ ಮುಚ್ಚಬೇಕಂತೇಳಿ ಸಾಲ್ ಮುಚ್ಚುತ್ತೀವಿ.
ಹ್ಮ್ ಹ್ಮ್ ಹಾ ಹಾ
ಆ ಸಾಲ್ ಮುಚ್ಚಬೇಕಾದ್ರೆ ಏನ್ ಮಾಡ್ತೀವಿ, ನೇಗಿಲು ಸಾಲ್ ಬಿಡ್ತೀವಿ ಒಂದು ಪಕ್ಕದಾಗೆ, ಈ ಸಾಲಿನ ಪಕ್ಕಕ್ಕೆ ನೇಗಿಲು ಸಾಲ್ ಬಿಟ್ಬಿಡ್ತೀವಿ.
ಹಾ ಓಕೆ. ಹಾ ಹಾ ಹಾ
ನೇಗಿಲು ಸಾಲ್ ಬಿಟ್ಟು ಫಸ್ಟ್ಗೆ ಗೊಬ್ಬರ ಹಾಕ್ಸ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ಗೆ ಸೊಸೆ ಹೆಚ್ಚಿರ್ತೀವಲ್ಲ ಅದಕ್ಕೆ ಗೊಬ್ಬರ ಹಾಕ್ಕೊಂಡು ಹೋಗ್ಬಿಟ್ಟು ನೇಗಿಲು ಸಾಲ್ ಬಿಟ್ಬಿಡ್ತೀವಿ.
ಹಾ ಹಾ
ನೇಗಿಲು ಸಾಲ್ ಬಿಟ್ಟಾಗ ಮಣ್ಣು ಅದ್ರ ಕಡೆಗೆ ಸಸಿ ಪಕ್ಕಕ್ಕೆ ಬಡ್ಡಿಗೆ ಬೀಳ್ತದೆ.
ಹಾ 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 ಓಕೆ. ಹಾ ಹಾ
ಆ ಟೈಮ್ನಾಗೆ ಬಡ್ಡಿ ಬಿದ್ದಾಗ ಏನಾಗತ್ತೆ, ಮಣ್ಣು ಬಡ್ಡಿಗೆ ಸಿಗುತ್ತೆ.
ಹಾ ಹಾ ಹಾ
ಅವಾಗ ಚಿಗುರ್ಲಿಕ್ಕೆ ಅನುಕೂಲ ಆಗುತ್ತೆ.
ಹಾ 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 ಹ್ಮ್.
ಅವಾಗ ಒಂದ್ ಪಟ್ಟು ಕೊಡ್ತೀವಿ. ನೆಕ್ಸ್ಟ್ ಒಂದು ಹೂವಿಗೆ ಇದಕ್ಕೆ ಬರೋಂಥ ಟೈಮ್ನಾಗೆ ಅವಾಗ ಒಂದ್ ಪಟ್ಟು ಇನ್ನೊಂದ್ ಪಟ್ಟು ಮತ್ತೆ ಅದೇ ತರನೇ ಮಾಡ್ತೀವಿ.
ಹ್ಮ್ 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 ಹ್ಮ್.
ಯಾಕಂತಂದ್ರೆ ಇವು ಅಗ್ಲಿಂದ ಅಲ್ಲ ಬೇರೆ ಬಡ್ಡಿಗೆ ಕೊಡಕ್ಕೆ ಇದಾಗುತ್ತೆ ಅಂತ ಹೇಳಿ ನಾವೇನ್ ಮಾಡ್ತೀವಿ, ನೇಗಿಲ್ ಸಾಲ್ ಬಿಟ್ಟೆ ಅದಕ್ಕೆ ಕೊಟ್ಟು ಮಾಡಿ ಕುಂಟೆ ಹೊಡಿತೀವಿ.
ಹೌದೌದು. ಹ್ಮ್ ಹ್ಮ್ ಹ್ಮ್. ಕುಂಟೆ ಹೊಡಿತೀರಾ? ಹಾ,
ಹಂಗಾಗಿ 2-3 ಸತಿ ಈಗ ಗೊಬ್ಬರ ಕೊಟ್ಟಿದ್ವಿ.
2-3 ಕಂತು ಕೊಟ್ಟಿದ್ದೀರಾ. ಓಕೆ ಅಣ್ಣ, ಇದು ಹ್ಮ್
ಆಮೇಲೆ ಔಷಧಿ ಈ ಕಡಿಮೆ ಅಂತಂದ್ರು ಸ್ಟಾರ್ಟಿಂಗ್ ಅಲ್ಲೇ ಹೂವು ಬರೋದ್ಕಿಂತ ಮುಂಚೆ ಒಂದು 10 ದಿನ 12 ದಿನ 15 ದಿನಕ್ಕೆ ಒಂದ್ಪಟ್ಟು ಕೊಟ್ಟರು ಔಷಧಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಹೂವು ಸ್ಟಾರ್ಟ್ ಆಯ್ತು ಅನ್ನೋಂಥ ಮೂಮೆಂಟ್ನಾಗೆ ನಾವು ಅವಾಗ ಏನ್ ಮಾಡ್ತೀವಿ, 8 ದಿನ 10 ದಿನದ ಒಳಗಡೆ ಔಷಧಿ ಕೊಡ್ಲೇಬೇಕು.
ಹ್ಮ್ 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 ಹ್ಮ್. ಹೂ ಸ್ಟಾರ್ಟ್ ಆದಾಗ. ಹ್ಮ್.
ಹೂವು ಈಚು ಕಾಯಿ ಸ್ಟಾರ್ಟ್ ಆಯ್ತು ಅಂದ್ರೆ ಆ 8ರಿಂದ 10 ದಿನದೊಳಗಡೆ ನಾವು ಔಷಧಿ ಕೊಡ್ಲೇಬೇಕು ಒಂದ್ಸಲ.
ಹಾ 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 ಹಾ. ಓಕೆ ಅಣ್ಣ, ಇದು ಗೊಬ್ಬರನ ಈಗ ವರ್ಷ ವರ್ಷ ಬೆಳಿತಿರೋದ್ರಿಂದ ಅನುಭವದಲ್ಲಿ ನೀವೇ ತಂದ್ಬಿಟ್ಟು ಕೊಡ್ತೀರಾ ಅಥವಾ ಯಾರ ಹತ್ರನಾರು ಬರಸ್ಕೊಂತೀರಾ? DAP 10-26 potash ಈ ತರ ಏನೇನೋ ಬೇರೆ ಬೇರೆ ಇದಾವೆ. ನಿಮ್ಗೆ ಯಾವ ತರ ನಾಲೆಡ್ಜ್, ನೀವೇ ಕೊಡ್ತೀರಾ ಅಥವಾ ಯಾರ ತರ ಬರಸ್ಕೊಂತೀರಾ?
ನಾವೇ ಕೊಡ್ತೀವಿ ಅದು.
ಹಾ ಹಾ ಹಾ.
ಆಮೇಲೆ ಬೇಕು ಅಂತಂದಾಗ ಸ್ಪ್ರೇ ಮಾಡ್ತೀವಲ್ಲ, ಸ್ಪ್ರೇ ಮಾಡಿದಾಗ ಇದರಲ್ಲಿ ಔಷಧಿ ಅಂಗಡಿಯಲ್ಲಿ ಅವ್ರನ್ನ ಕೇಳಿ ಈ ತರ ಹಿಂಗೈತೆ, ಈ ತರ ಹಿಂಗೆ ವೀಕ್ ಇದೆ ಅಂತ ಹೇಳಿ ಅವಕ್ಕೆ ಎಲೆ ಕಿತ್ಕೊಂಡು ಹೋಗೋದು, ಇಲ್ಲ ಫೋಟೋ ತಗೊಂಡು ಹೋಗೋದು, ಇದನ್ನ ಮಾಡ್ಕೊಂಡು ಹೋಗ್ತವ.
ಹ್ಮ್ ಹ್ಮ್. ಅವ್ರನ್ನ ಕೇಳ್ಬಿಟ್ಟು ಈ ತರ ರೋಗ ಐತೆ, ಪ್ರಾಬ್ಲಮ್ ಐತೆ. ಹ್ಮ್ ಹ್ಮ್ ಹ್ಮ್
ಅವನ್ನ ಈ ಅರೆ ಕಂಬ ಏನಾದ್ರು ಪ್ರಾಬ್ಲಮ್ ಇದ್ರೆ ಇವನ್ನ ಇಲ್ಲಿಗೆ ಕಟ್ ಮಾಡ್ಕೊಂಡು ತಗೊಂಡು ಹೋಗಿರ್ತೀವಿ, ಇಲ್ಲ ಅಂತಂದ್ರೆ ಫೋಟೋ ತಗೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಅವ್ರನ್ನ ಕೇಳ್ತೀವಿ ಈ ತರ ಐತೆ ಅಂತ, ಅವ್ರು ಅದಕ್ಕೆ ತಕ್ಕಂತೆ ಅವರು ಕೊಡ್ತಾರೆ, ಹೊಡಿತೀವಿ, ಸಿಂಪಡಣೆ ಮಾಡಿ ಇದು ಮಾಡ್ತೀವಿ.
ಹ್ಮ್. ಅವ್ರು ಕೊಡ್ತಾರೆ, ಅದ್ರ ತಂದು ಹೊಡಿತೀರಾ. ಹ್ಮ್. ಓಕೆ. ಹಾ, ಓಕೆ ಅಣ್ಣ, ಈ ಕಾಯಿ ಕೀಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಎಷ್ಟು ದಿವಸಕ್ಕೊಂದ್ಸರಿ ಔಷಧಿ ಗೊಬ್ಬರ ಕೊಡ್ತೀರಾ?
ಮಾಮೂಲು ಅದು ಈಗ 10ರಿಂದ 12 ದಿನಕ್ಕೆ ಕೊಡ್ಲೇಬೇಕು. ಯಾಕಂದ್ರೆ ಹಿಂದೆ ಕಾಯಿ ಈ ಹೂವು ಕಾಯಿ ಇರ್ತತಲ್ಲ, ಅವು ಇಲ್ಲ ಅಂತಂದ್ರೆ ಏನಾಗುತ್ತೆ, ಹುಳ ಸ್ಟಾರ್ಟ್ ಆಗ್ಬಿಡ್ತವೆ.
ಕೊಡ್ಲೇಬೇಕು. ಹಾ, ಅದಕ್ಕೆ ತಾಕತ್ ಬೇಕೇ ಬೇಕಾ? ಹಾ, ಹಂಗಾಗಿ. ಓಕೆ.
8-10 ದಿನಕ್ಕೆ ಹಿಂಗೆ ಔಷಧಿ ಕೊಡ್ಲೇಬೇಕು.
ಹಾ ಹಾ, ಕೊಡ್ಲೇಬೇಕು. ಓಕೆ. ಇಷ್ಟೊತ್ತು ಅಣ್ಣ ಓವರ್ ಆಲ್ ಆಗಿ ಟೊಮೊಟೊ ಯಾವ ರೀತಿ ಬೆಳಿತಾರೆ ಅಂತ ಹೇಳ್ಬಿಟ್ಟು ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರ ಅಣ್ಣವ್ರೆ. ಈ ಟೊಮೊಟೊ ಬೆಳೆಯಲ್ಲಿ ನಿಮಗೆ ಒಳ್ಳೆ ಸಕ್ಸಸ್ ಸಿಕ್ಬಿಟ್ಟು ಒಳ್ಳೆ ಇಳುವರಿನೂ ಬಂದ್ಬಿಟ್ಟು ಒಳ್ಳೆ ರೇಟು ಸಿಗ್ಲಿ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ನಮಸ್ಕಾರ ಅಣ್ಣವ್ರೆ, ಧನ್ಯವಾದಗಳು.
ನಮಸ್ಕಾರ.